ಒಂದು 56 ದಿನ ಆದ್ಮೇಲೆ ಬಾಡಿ ಸಿಕ್ಕಿದ್ದಲ್ಲ ಅದು?
ಹೌದೌದು, ಹೌದು ಹೌದು ಸರ್.
ಬಾಡಿ ನಿಮ್ಗೆ ನೆನಪಿರೋ ಹಾಗೆ ಅಥವಾ ನೀವು ಅದನ್ನ ಕೇಳಿರೋ ಹಾಗೆ ಆ ಟೈಮಲ್ಲಿ ಬಾಡಿ ಯಾವ ಸ್ಥಿತಿಲಿ ಇತ್ತು ಅಂತ?
ಹಾಂ
ಅಂದ್ರೆ ನಾನು ಕೇಳ್ಪಟ್ಟ ಹಾಗೆ ಏನೋ ಕೈ ಕಾಲು ಕಟ್ ಹಾಕದ ಸ್ಥಿತಿಲಿ ಇತ್ತು, ಹೇಗಿತ್ತು ಅಂತ ನಿಮ್ಗೆ ನೆನಪಿರೋ ಹಾಗೆ?
ಹಾಂ ಹೌದು ಹೌದು ಸರ್, ಹೌದು ಹೌದು ಹೌದು. ಹಾಂ, ನಮಗೆ ಅಂದರೆ ನಾವು ಮಕ್ಕಳನ್ನು ಯಾರನ್ನಲ್ಲಿ ಕರ್ಕೊಂಡು ಹೋಗಲಿಲ್ಲ ಸರ್.
ಹ್ಮ್
ನಮ್ಮದು ಅತ್ತೆ ಮತ್ತು ಚಿಕ್ಕಮ್ಮ ಮತ್ತು ಇದು ರಿಲೇಟಿವ್ಸ್ ಹಿರಿಯರೆಲ್ಲ ಹೋಗಿದ್ದರು.
ಹ್ಮ್ ಹ್ಮ್
ಅಲ್ಲಿ ಅದು ಕೈ ಮತ್ತು ಕೈ ಎರಡು ಮತ್ತು ಕಾಲೆರಡು ಕಟ್ಟಿದ ಹಾಗೆ ಇತ್ತಂತೆ.
ಹ್ಮ್
ಆಮೇಲೆ ಇದು ಬಾಯಿದು ಹಲ್ಲು ಒಂದೂ ಇರಲಿಲ್ಲ ಅಂತೆ ಸರ್. ಮುಂದಿದ್ದು ಮೇಲಿದ್ದು ಕೆಳಗಿದ್ದು ಎರಡು ಹಲ್ಲು ಎರಡು ಕಡೆ ಸೆಟ್ ಯಾವುದು ಇರಲಿಲ್ಲ ಅಂತೆ, ಹಲ್ಲಿದ್ದು ಸೆಟ್ಟೇ ಇರಲಿಲ್ಲ ಅಂತೆ.
ಹ್ಮ್ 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 ಹ್ಮ್
ಮತ್ತು ತಲೆಯಲ್ಲಿ ಅವಳಿಗೆ ಉದ್ದ ಮೊಣಕಾಲಿಗಿಂತ ಕೆಳಗೆ ಅವಳಿಗೆ ಕೂದಲಿತ್ತು, ಅಷ್ಟು ಕೂದಲಿತ್ತು ಅವಳಿಗೆ, ಕೂದಲು ಏನೂ ಇರಲಿಲ್ಲ ತಲೆಯಲ್ಲಿ.
ಹ್ಮ್
ಮತ್ತು ಡ್ರೆಸ್ ಹಾಕೊಂಡು ಹೋದ ಡ್ರೆಸ್ಸಲ್ಲಿ ಮತ್ತು ಅವಳ ಕೈಯಲ್ಲೊಂದು ಇದು ಇದು ಎಲೆಕ್ಟ್ರಾನಿಕ್ ಎಂತ ವಾಚ್, ಅದು ನೀರಿಗೆಲ್ಲ ಬಿದ್ದರೆ ನಿಂತೋಗ್ತದೆ ಸರ್.
ಹ್ಮ್ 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 ಹ್ಮ್
ಹಾಗೆ ಅಂಥದ್ದು ವಾಚ್ ಒಂದಿತ್ತು, ಇದರ ರಿಸ್ಟ್ ವಾಚ್ ಅಂತೇಳಿ ಅದರ ಮೇಲೆ ಐಡೆಂಟಿಫೈ ಮಾಡಿದ್ದು ಅವಳನ್ನು.
ಹ್ಮ್.
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಕಾನೂನು ಪ್ರಕ್ರಿಯೆ ವಿಚಾರವನ್ನ ಅಥವಾ ಈ ಕ್ಷಣದ ಬೆಳವಣಿಗೆಯನ್ನ ಗಮನಿಸೋದಾದ್ರೆ ಇವತ್ತು ಸಂಜೆಯ ಸುಮಾರಿಗೆ SIT ತಂಡ Dharmasthala ಕ್ಕೆ ಭೇಟಿ ನೀಡುವಂತ ಸಾಧ್ಯತೆ ಇದೆ. ಮೊನ್ನೆಯಿಂದಲೂ ಕೂಡ ಇವತ್ತು ಹೋಗ್ತಾರೆ, ಇವತ್ತು ಹೋಗ್ತಾರೆ, ಇವತ್ತು ಹೋಗ್ತಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಿತ್ತು. ಆದ್ರೆ ಇವತ್ತು ಬಹುತೇಕ ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇಲ್ಲಿವರೆಗೆ SIT ಸರಿಯಾದ ರೀತಿಯಲ್ಲಿ ಫಾರ್ಮ್ ಆಗಿರಲಿಲ್ಲ, ಅದಕ್ಕೆ ಅಧಿಕಾರಿಗಳನ್ನ ನೇಮಕ ಮಾಡ್ಕೊಳ್ಬೇಕಾಗಿತ್ತು, ಅಂತಹ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಈಗ 4 IPS ಅಧಿಕಾರಿಗಳ ಜೊತೆಗೆ ಇನ್ನು 20 ಅಧಿಕಾರಿಗಳ ತಂಡವನ್ನ ಸೇರ್ಪಡೆ ಮಾಡಿಕೊಳ್ಳಲಾಗಿದೆ. ಹೀಗಾಗಿ SIT ಪೂರ್ಣ ಪ್ರಮಾಣದಲ್ಲಿ ರೆಡಿಯಾಗಿದೆ. ಜೊತೆಗೆ ನಿನ್ನೆ ಸಂಜೆ ಆಂತರಿಕ ಸಭೆಯೂ ಕೂಡ ನಡೆದಿದೆ. ಹಾಗೆ ಈಗ ಬರ್ತಿರುವಂತಹ ಲೇಟೆಸ್ಟ್ ಮಾಹಿತಿಯ ಪ್ರಕಾರ ಓರ್ವ ಮಹಿಳಾ IPS ಅಧಿಕಾರಿ ಸೌಮ್ಯಲತಾ ಬಹುತೇಕ SIT ತಂಡದಿಂದ ಹೊರಗುಳಿಯುವಂತ ಸಾಧ್ಯತೆ ಇದೆ. ಅಫಿಷಿಯಲ್ ಆಗಿ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಆದ್ರೆ ಈ ಮಾಹಿತಿಯನ್ನ ಯಾವ ಆಧಾರದ ಮೇಲೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದ್ರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಗೃಹ ಸಚಿವರಾಗಿರುವಂತ ಡಾಕ್ಟರ್ ಜಿ ಪರಮೇಶ್ವರ್ ಮಾತಾಡಿದ್ರು. ಅವರು ಹೇಳಿದ್ದದೆ, ನನಗೆ ಅಫಿಷಿಯಲ್ ಆಗಿ ಮಾಹಿತಿ ಬಂದಿಲ್ಲ, ಆದ್ರೆ ಅನ್ಅಫಿಷಿಯಲ್ ಆಗಿ ಅಂಥದ್ದೊಂದು ಮಾಹಿತಿ ಬಂದಿದೆ. ಅವ್ರೇನಾದ್ರೂ ಹೊರಗಡೆ ಹೋಗ್ತೀನಿ ಅಂತ ಅಂದ್ರೆ ನಾವು ಅದಕ್ಕೆ ಯಾವುದೇ ಆಕ್ಷೇಪವನ್ನು ತೆಗೆಯೋದಿಲ್ಲ, ಅದರ ಬದಲಾಗಿ ಇನ್ನೋರ್ವ ಅಧಿಕಾರಿಯನ್ನ ನಾವು ರೀಪ್ಲೇಸ್ ಮಾಡ್ತೀವಿ ಎನ್ನುವಂತ ಮಾತನ್ನ ಹೇಳಿದ್ರು. ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ವೈಯಕ್ತಿಕವಾದಂತ ಕಾರಣ ನೀಡಿ ಹೊರಗುಳಿತಿದ್ದಾರಂತೆ. ಗೊತ್ತಿಲ್ಲ ಯಾವ ಕಾರಣಕ್ಕಾಗಿ ಇಂಥ ನಿರ್ಧಾರಕ್ಕೆ ಬರ್ತಿದ್ದಾರೆ ಅಂತ. ಇನ್ನು IPS ಅಧಿಕಾರಿ ಅನುಚೇತ್ ಬಗ್ಗೆಯೂ ಕೂಡ ಅಂಥದ್ದೇ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಆ ವಿಚಾರದಲ್ಲಿ ಯಾವುದೇ ಕ್ಲಾರಿಟಿ ಇಲ್ಲ. ಈಗ ಸಿಗ್ತಿರುವಂತ ಇನ್ನೊಂದು ಮಾಹಿತಿ ಪ್ರಕಾರ ಅನುಚೇತ್ ಆರಂಭದಲ್ಲಿ ಆ ರೀತಿ ತೀರ್ಮಾನ ತೆಗೆದುಕೊಂಡು ಈಗ ಇಲ್ಲ ಓಕೆ ಎನ್ನುವ ರೀತಿಯಲ್ಲಿ ಇದ್ದಾರಂತೆ. ಗೊತ್ತಿಲ್ಲ ನೋಡಿ ಏನಾಗುತ್ತೆ ಅಂತ ಹೇಳಿ. ಅನುಚೇತ್ ಆ ರೀತಿ ನಿರ್ಧಾರ ತೆಗೆದುಕೊಳ್ಳೋಕೆ ಒಂದು ಕಾರಣವೂ ಕೂಡ ಇತ್ತು ಬಿಡಿ. ಯಾಕಂದ್ರೆ ಹಿಂದೆ ಸೌಜನ್ಯ ಪ್ರಕರಣ ಆದಾಗ ಅವರು ಪುತ್ತೂರು ವಿಭಾಗದಲ್ಲಿ ASP ಆಗಿದ್ರು. ಹೀಗಾಗಿ ಆ ಪ್ರಕರಣದಲ್ಲಿ ಇದ್ದಂತ ಅಧಿಕಾರಿ ಇಲ್ಲೂ ಇದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರಬಾರ್ದು ಎನ್ನುವ ಕಾರಣಕ್ಕಾಗಿ ಆ ತೀರ್ಮಾನ ತೆಗೆದುಕೊಳ್ತಿದ್ದಾರೆ ಎನ್ನುವಂತ ಮಾತಿದೆ. ಗೊತ್ತಿಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಸೌಮ್ಯಲತಾ ಬಹುತೇಕ ಹೊರಗಡೆ ಹೋಗುವಂತ ಸಾಧ್ಯತೆ ಇದೆ. ನೋಡೋಣ ಮುಂದೆ ಅದಕ್ಕೆ ಸಂಬಂಧಪಟ್ಟಾಗ ಏನಾಗುತ್ತೆ ಅಂತ ಹೇಳಿ. ಅಫಿಷಿಯಲ್ ಆಗಿ ಕನ್ಫರ್ಮ್ ಆದ ಬಳಿಕ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತೇನೆ. ಜೊತೆಗೆ ಅವರೊಂದು ಲೆಟರ್ ಅನ್ನ ಕೂಡ ಬರಿಬೇಕಾಗತ್ತೆ. ಆ ಲೆಟರ್ನಲ್ಲಿ ಅವರೊಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕಾಗತ್ತೆ. ಆಗ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಕ್ಲಾರಿಟಿ ಸಿಗುತ್ತೆ. ಅದರ ಆಚೆಗೆ ಸದ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಯಾವುದೇ ಬೆಳವಣಿಗೆಯೂ ಕೂಡ ಆಗ್ತಾ ಇಲ್ಲ. ಆದ್ರೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈಗ ಹಳೆಯ ಪ್ರಕರಣಗಳೆಲ್ಲವೂ ಕೂಡ ಮತ್ತೊಮ್ಮೆ ಮುನ್ನೆಲೆಗೆ ಬರೋದಕ್ಕೆ ಶುರುವಾಗಿದೆ. ಒಂದು ಸೌಜನ್ಯ ಪ್ರಕರಣ ನಮಗೆ ನಿಮಗೆ ಗೊತ್ತಿರುವಂತಹ ಪ್ರಕರಣ. ಆದ್ರೆ ಕಾನೂನು ರೀತಿಯಲ್ಲಿ ನೋಡ್ತಾ ಹೋಗೋದಾದ್ರೆ ಒಂದು ಹಂತಕ್ಕೆ ಅದು ಎಂಡ್ ಎನ್ನುವಂತ ಹಂತಕ್ಕೆ ಹೋಗಿ ತಲುಪಿ ಆಗಿದೆ. ಕೆಲವೇ ಕೆಲವು ಅವಕಾಶಗಳು ಇದೆ. ಆ ಅವಕಾಶಗಳನ್ನ ಬಳಕೆ ಮಾಡ್ಕೊಳ್ಳುವಂತ ಪ್ರಯತ್ನವೂ ಕೂಡ ನಡೀತಿದೆ. ನೋಡೋಣ ಅದು ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಇದ್ದಂತ ಇನ್ನೊಂದು ನಿರೀಕ್ಷೆ ಅಥವಾ ಭರವಸೆ ಅಂದ್ರೆ SIT team ರಚನೆ ಆಗ್ತಾ ಇದ್ದ ಹಾಗೆ ಈ ಹಿಂದೆ ಸೌಜನ್ಯ ಪ್ರಕರಣಕ್ಕೆ ನಾವು ಮತ್ತೆ ಮತ್ತೆ ಆಗ್ರಹ ವ್ಯಕ್ತಪಡಿಸ್ತಾ ಇದ್ವಿ, ಮರು ತನಿಖೆ ಮರು ತನಿಖೆ ಅಂತ ಹೇಳಿ, ಆದ್ರೆ ಆಗಿರ್ಲಿಲ್ಲ. ಆದ್ರೆ SIT ರಚನೆ ಆಗಿರುವ ಕಾರಣಕ್ಕಾಗಿ ಇಲ್ಲಿ ಯಾವುದೋ ತನಿಖೆ ಮಾಡ್ತಾ ಮಾಡ್ತಾ ಅದು ಸೌಜನ್ಯ ಪ್ರಕರಣಕ್ಕೂ ಬಂದು ಅದು ಕೂಡ ಹೊರಗಡೆ ಬರಬಹುದು ಅಂತ ನಿರೀಕ್ಷೆ ಮಾಡಿದ್ವಿ. ಆ ಮೂಲಕ ಆದ್ರೂ ಕೂಡ ಇದು ಮರು ತನಿಖೆ ಆಗಬಹುದು ಅಂತ ಹೇಳಿ. ಆದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಹೇಳ್ತಿದ್ದಾರೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಅದ್ರ ವಿಚಾರಕ್ಕೆ ಹೋಗೋದೇ ಇಲ್ಲ, SIT form ಮಾಡಿದ್ದೆ ಬೇರೆ ವಿಚಾರಕ್ಕೆ ಎನ್ನುವ ರೀತಿಯಲ್ಲಿ ಅವರು ಹೇಳಿದ್ದಾರೆ. ನೋಡೋಣ ಅದು ಏನಾಗುತ್ತೆ ಎನ್ನುವ ರೀತಿಯಲ್ಲಿ. ಇನ್ನು ಸೌಜನ್ಯ ಪ್ರಕರಣದ ಆಚೆಗೂ ಕೂಡ ಒಂದಷ್ಟು ಪ್ರಕರಣಗಳು ಆಗಾಗ ಚರ್ಚೆಯ ಮುನ್ನೆಲೆಗೆ ಬಂದು ಹಿಂದೆ ಹೋಗ್ತಾ ಇದ್ವು. ಒಂದು ಪದ್ಮಲತಾ ಪ್ರಕರಣ, ಮತ್ತೊಂದು ವೇದವಲ್ಲಿ ಪ್ರಕರಣ, ಮತ್ತೊಂದು ಡಬಲ್ ಮರ್ಡರ್ ಪ್ರಕರಣ, ಇವೆಲ್ಲವೂ ಕೂಡ ಈಗ ಮತ್ತೊಮ್ಮೆ ಆ ಪ್ರಕರಣಗಳೆಲ್ಲವೂ ಕೂಡ ಸದ್ದು ಮಾಡೋದಕ್ಕೆ ಶುರುವಾಗಿದೆ. ಅದರಲ್ಲಿ ಒಂದು ಪ್ರಕರಣ ಅಂತೂ ಈಗ ವಿಪರೀತ ಸದ್ದು ಮಾಡ್ತಾ ಇದೆ. ಒಂದು ನಿನ್ನೆ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ, 2012ರಿಂದ 2002ರಿಂದ 2012ರವರೆಗೆ 453 ಅಸಹಜ ಸಾವಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ SIT ತಂಡ ತನಿಖೆ ಮಾಡುತ್ತೆ ಅಂತ ಹೇಳಿ. ಈಗ ಮತ್ತೊಂದು ನಿರೀಕ್ಷೆ ಅಥವಾ ಮತ್ತೊಂದು ಆಗ್ರಹ ಅಂದ್ರೆ ಇನ್ನೊಂದಷ್ಟು ಪ್ರಕರಣಗಳು ಯಾವ್ದಾದ್ರು ಮುಚ್ಚಿ ಹೋಗಿದ್ವು ಅವುಗಳನ್ನು ಕೂಡ SIT ತಂಡ ತನಿಖೆ ಮಾಡಬೇಕು ಅಂತ ಹೇಳಿ. ಜೊತೆಗೆ ಒಂದು ಪ್ರಕರಣ ಸಂಬಂಧಪಟ್ಟ ಹಾಗೆ ಕುಟುಂಬಸ್ಥರು ಇದೀಗ ಗಟ್ಟಿಯಾಗಿ ಧ್ವನಿ ಎತ್ತಾ ಇದ್ದಾರೆ. ಅವರೀಗ ಮತ್ತೊಮ್ಮೆ ಕೇಳಿಕೊಳ್ತಾ ಇದ್ದಾರೆ, ಈ ಪ್ರಕರಣ SIT ತಂಡ ತನಿಖೆ ಮಾಡಲೇಬೇಕು ಅಂತ. ಅದ್ಯಾವುದು ಅಂದ್ರೆ ಪದ್ಮಲತಾ ಪ್ರಕರಣ. ನಾನು ಈ ಕಾರಣಕ್ಕಾಗಿ ಪದ್ಮಲತಾ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅಂದ್ರೆ ಕಾನೂನು ರೀತಿಯಲ್ಲಿ ಏನಾದ್ರೂ ಪ್ರಕ್ರಿಯೆ ಆದ್ರೆ ಆ ಮಾಹಿತಿಯನ್ನ ಮಾತ್ರ ನಾನು ನಿಮ್ಮ ಮುಂದೆ ಇಡ್ತೀನಿ. ಈ ವಿಚಾರದಲ್ಲೂ ಕೂಡ ಅಷ್ಟೇ, ಆ ಕುಟುಂಬಸ್ಥರು ಇದೀಗ SIT ಮುಂದೆ ಕೇಳ್ಕೊಳ್ತಾ ಇದ್ದಾರೆ ತನಿಖೆ ಆಗಬೇಕು ಎನ್ನುವ ರೀತಿಯಲ್ಲಿ. ಆ ಕಾರಣಕ್ಕಾಗಿ ಆ ವಿಚಾರವನ್ನು ಗಮನಿಸೋಣ. ನಾವು ನೀವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂತಹ ಸಂಗತಿ ಇದು. ಈಗಾಗಲೇ ನೀವು ಬೇರೆ ಬೇರೆ ಕಡೆಗಳಲ್ಲಿ ಗಮನಿಸಿರಬಹುದು. ನಾನು ಕೂಡ ಅದಕ್ಕೆ ಸಂಬಂಧಪಟ್ಟ ಇನ್ನೊಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಂದು ವೇಳೆ ನಾನು ಪದ್ಮಲತಾ ಸಹೋದರಿಯನ್ನ ಮಾತಾಡಿಸಿದ್ದೇನೆ, ಮುಂದಿನ ಹಂತದಲ್ಲೇ ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೆ ಮುಂಚೆ ಪ್ರಕರಣದ ಬಗ್ಗೆ ನಾನು ಸರಳವಾಗಿ ಚಿಕ್ಕದಾಗಿ ವಿವರಿಸ್ತೀನಿ, ನಿಮಗೆ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕಾಗಿ. ಅದೇನು ಅಂದ್ರೆ, Dharmasthala ದ ಬೋಳಿಯಾರು ನಿವಾಸಿ ದೇವಾನಂದ್ ಅಂತ ಹೇಳಿ ಅವರ ಹೆಸರು. ರೈತ ಸಂಘದಲ್ಲಿ ಗುರುತಿಸಿಕೊಂಡಿದ್ರು, ಜೊತೆಗೆ ಕಮ್ಯುನಿಸ್ಟ್ ಪಕ್ಷದಲ್ಲೂ ಕೂಡ ಅವರು ಗುರುತಿಸಿಕೊಂಡಂತವರು. ಕಮ್ಯುನಿಸ್ಟ್ ಪಕ್ಷ ಅಂತ ಬರ್ತಿದ್ದ ಹಾಗೆ ದಯವಿಟ್ಟು ಅದಕ್ಕೊಂದು ಬೇರೆ ರೂಪವನ್ನು ಕೊಡುವಂತ ಕೆಲಸವನ್ನ ಮಾಡಬೇಡಿ. ಆಗ ಆ ಭಾಗದಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ತುಂಬಾನೇ ಆಕ್ಟಿವ್ ಆಗಿತ್ತು ಕರಾವಳಿ ಭಾಗದಲ್ಲಿ. ಕರಾವಳಿ ಭಾಗದವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಹೀಗಾಗಿ ದೇವಾನಂದ್ ಒಂದು ಕಡೆಯಿಂದ ರೈತ ಸಂಘ, ಮತ್ತೊಂದು ಕಡೆಯಿಂದ ಕಮ್ಯುನಿಸ್ಟ್, ಎರಡರಲ್ಲೂ ಕೂಡ ಗುರುತಿಸಿಕೊಂಡಿದ್ರು. ಈ ಮೂಲಕ ಆ ಭಾಗದಲ್ಲಿ ತಕ್ಕ ಮಟ್ಟಿಗೆ ಪ್ರಭಾವಿ ಅಂತಲೂ ಕೂಡ ಅನ್ಸ್ಕೊಂಡಿದ್ರು. ಅಥವಾ ಪ್ರಭಾವಿ ಅನ್ನೋಕ್ಕಿಂತ ನಾಲ್ಕು ಜನಕ್ಕೆ ಗೊತ್ತಿರುವಂತಹ ಮನುಷ್ಯ. ರೈತ ಸಂಘವನ್ನ ಬೆಳೆಸುವಲ್ಲಿ ಯಶಸ್ವಿ ಆಗಿದ್ರು, ಅದೇ ರೀತಿಯಾಗಿ ಕಮ್ಯುನಿಸ್ಟ್ ಪಕ್ಷವನ್ನು ಕೂಡ ಕಟ್ಟಿ ಬೆಳೆಸುವಲ್ಲಿ ಯಶಸ್ವಿ ಆಗಿದ್ರು. ಆಗ ಒಂದಷ್ಟು ಮಂಡಲ ಪಂಚಾಯತಿ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆ ಅದೆಲ್ಲದಕ್ಕೂ ಕೂಡ ಅವರ ಪಕ್ಷ ಸ್ಪರ್ಧೆಯನ್ನ ಮಾಡ್ತಾ ಇತ್ತು. ನಿಧಾನಕ್ಕೆ ಅವರ ಪಕ್ಷ ಅಲ್ಲಿ ಜನರ ವಿಶ್ವಾಸವನ್ನ ಗಳಿಸಿಕೊಳ್ಳುವಲ್ಲಿ ಯಶಸ್ವಿ ಆಗಿತ್ತು. ದೇವಾನಂದ್ ಕೂಡ ಒಳ್ಳೊಳ್ಳೆ ಕೆಲಸವನ್ನ ಮಾಡ್ತಾ ಇದ್ರು. ಹೀಗಾಗಿ ಆ ಒಂದಷ್ಟು ಜನರಿಗೆ ಕಣ್ಣು ಕುಕ್ಕೋದಕ್ಕೆ ಶುರುವಾಗುತ್ತಂತೆ, ಈ ಮನುಷ್ಯ ಏನೋ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ, ಜೊತೆಗೆ ಈ ಪಕ್ಷಗಳೆಲ್ಲವೂ ಕೂಡ ರೈತ ಸಂಘ ಮತ್ತೆ ಕಮ್ಯುನಿಸ್ಟ್ ಇಲ್ಲಿ ಯಾಕೋ ಬೆಳೆಯೋದಕ್ಕೆ ಶುರುವಾಗಿದೆ ಅಂತ ಹೇಳಿ ಒಂದಷ್ಟು ಜನ ಕಣ್ಣ ಇಟ್ಟೋಕ್ ಶುರು ಮಾಡಿದ್ರಂತೆ ಆ ಪಕ್ಷದ ಮೇಲೆ. ಜೊತೆಗೆ ಆ ಪಕ್ಷದಲ್ಲಿ ಇದ್ದಂಥವರಿಗೂ ಕೂಡ ಒಂದಷ್ಟು ಜನಕ್ಕೆ ಹೆದರಿಸುವಂತ ಬೆದರಿಸುವಂತ ಕೆಲಸ ಆಗ್ತಿತ್ತಂತೆ. ಅಂದ್ರೆ ಆರೋಪ ಇದೆಲ್ಲವೂ ಕೂಡ ತನಿಖೆ ನಂತರ ಏನು ಎತ್ತ ಅನ್ನೋದು ಗೊತ್ತಾಗಬೇಕಾಗತ್ತೆ. ಈ ರೀತಿಯಾಗಿ ಆರೋಪ ಇತ್ತು. ಇದೇ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಈ ದೇವಾನಂದ್ ಅವರ ಮಗಳು ಪದ್ಮಲತಾ ಅಂತ, ಆ ಹೆಣ್ಣು ಮಗಳಿಗೆ ಆಗ ವಯಸ್ಸು 17 ವರ್ಷ ಅಷ್ಟೇ. ಸೆಕೆಂಡ್ PUC ಓದ್ತಾ ಇದ್ದಂತ ಹೆಣ್ಣು ಮಗಳು SDM ಕಾಲೇಜಿನಲ್ಲಿ ಆಕೆ ಸೆಕೆಂಡ್ PUCಯನ್ನ ಓದ್ತಾ ಇದ್ಲು, ಸೈನ್ಸ್ ತೆಗೆದುಕೊಂಡಿದ್ಲು. ಬದುಕಿನ ಬಗ್ಗೆ ಸಾಕಷ್ಟು ಕನಸನ್ನ ಹೊಂದಿದ್ದಂತ ಹೆಣ್ಣು ಮಗಳು. 1986 ಡಿಸೆಂಬರ್ 22ನೇ ತಾರೀಕು, ಆಗ ಆಕೆಗೆ 17 ವರ್ಷ. ಈಗ 2025, ಈಗಿದ್ದಿದ್ರೆ ಅವರಿಗೆ ಎಷ್ಟು ವರ್ಷ ಆಗಿರ್ತಿತ್ತು ಅನ್ನೋದು ನೀವು ಲೆಕ್ಕ ಹಾಕಿ. ಡಿಸೆಂಬರ್ 22ನೇ ತಾರೀಕು ಕಾಲೇಜಿನಲ್ಲಿ ಯಾವುದೋ ಫಂಕ್ಷನ್ ಇರುತ್ತೆ, ಅದಕ್ಕೆ ಹೋಗಿರ್ತಾರೆ ಪದ್ಮಲತಾ. ಪದ್ಮಲತಾ ಹೋದಂಥವರು ಸೀದಾ Dharmasthala ಬಸ್ ಸ್ಟ್ಯಾಂಡ್ ನಲ್ಲಿ ಇಳಿದಿದ್ದನ್ನ ಅಥವಾ ಬಸ್ ಸ್ಟ್ಯಾಂಡ್ ನಲ್ಲಿ ಇದ್ದಿದ್ದನ್ನ ಒಂದಷ್ಟು ಜನ ಗಮನಿಸಿರ್ತಾರೆ. ಅಲ್ಲಿಗೆ ಒಂದು ಕ್ಲಿಯರ್, ಆಕೆ Dharmasthala ಕ್ಕೆ ಎಂಟ್ರಿ ಆಗಿರ್ತಾಳೆ. ಅಂದ್ರೆ SDM ಕಾಲೇಜಿಗೆ ಹೋಗಬೇಕು ಅಂದ್ರೆ ಅಲ್ಲಿಗೆ ಹೋಗ್ಲೇಬೇಕಾಗತ್ತೆ. ಹೀಗಾಗಿ ಆಕೆ ಅಲ್ಲಿಗೆ ಹೋಗಿದ್ದಾಳೆ, ಅಷ್ಟು ಮಾತ್ರ ಗೊತ್ತಿದೆ. ಅದಾದ ಬಳಿಕ ಪದ್ಮಲತಾ ನಾಪತ್ತೆ ಆಗಿಬಿಡ್ತಾರೆ. ಎಲ್ಲಿ ಏನು ಎತ್ತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಸಂಜೆ ವಾಪಸ್ ಆದ್ರೂ ಕೂಡ ಮನೆಗೆ ಬರೋದಿಲ್ಲ. ಸಹಜವಾಗಿ ದೇವಾನಂದ್ ಅವರಿಗೆ ಟೆನ್ಷನ್ ಆಗುತ್ತೆ. ಅವರೆಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ರಿಲೇಟಿವ್ಸ್ ಅನ್ನ ಕೇಳ್ತಾರೆ, ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಟ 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 ನಡೀತಾನೆ ಹೋಗುತ್ತೆ. ಅದಾದ ಬಳಿಕ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಹೋಗ್ತಾರೆ. ಯಾಕಂದ್ರೆ ಆಗ Dharmasthala ಸ್ಟೇಷನ್ ಇರೋದಿಲ್ಲ. ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ಬೇರೆ ರೀತಿಯಲ್ಲಿ ಮಾತಾಡಿ ಕಳಿಸ್ತಾರೆ, ಅಂದ್ರೆ ಅವನ್ನ ಅವಮಾನಿಸುವಂತಹ ರೀತಿಯಲ್ಲಿ. ಅದಾದ ಬಳಿಕ ದೇವಾನಂದ ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಇದ್ದಂತ ಕಾರಣಕ್ಕಾಗಿ ಒಂದಷ್ಟು ಒತ್ತಡವನ್ನ ಹೇರಿ ಅಲ್ಲಿ ದೂರು ದಾಖಲಿಸಿಕೊಳ್ಳುವ ರೀತಿಯಲ್ಲಿ ಆಗತ್ತೆ. ಅದಾದ ಬಳಿಕ ಹೋರಾಟ ವಿಪರೀತ ತೀವ್ರಗೊಂಡು ಬಿಡುತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ ಆ ಭಾಗದ ಜನರೆಲ್ಲರೂ ಕೂಡ ರೊಚ್ಚಿಗೆದ್ದು ಬಿಡ್ತಾರೆ, ಎಲ್ಲರೂ ಕೂಡ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಆರಂಭಿಸ್ತಾರೆ. ನಿಮ್ಮಲ್ಲಿ ತುಂಬಾ ಜನ ಅಂದ್ಕೊಂಡಿದ್ದೀರಿ ಸೌಜನ್ಯ ಪ್ರಕರಣಕ್ಕೆ ಮಾತ್ರ ಈಗ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ನಡೀತು ಅಂತ. ಅಲ್ಲ, ಸೌಜನ್ಯ ಪ್ರಕರಣ ಹೇಗೆ ಪ್ರತಿಭಟನೆ ನಡೆದು CBIಗೆ ವಹಿಸಲಾಯಿತೋ, ಆಗಲೂ ಪದ್ಮಲತಾ ಪ್ರಕರಣದಲ್ಲಿ ತೀವ್ರವಾದಂತಹ ಪ್ರತಿಭಟನೆ ನಡೆದು ಆ ಪ್ರಕರಣವನ್ನ CODಗೆ ವಹಿಸಲಾಗಿತ್ತು, ಉನ್ನತ ತನಿಖೆಗೆ ಅಂತ ಹೇಳಿ. ಆಗ ಇದ್ದಂತ ಸರ್ಕಾರವೂ ಕೂಡ ಈ ವಿಚಾರದಲ್ಲಿ ತೀರಾ ಮುತುವರ್ಜಿಯನ್ನು ವಹಿಸಿತ್ತು ಅಥವಾ ಟೆನ್ಷನ್ ಆಗಿತ್ತು. ಜೊತೆಗೆ ಈಗ ಮತ್ತೆ ಆಗ ಕಂಪೇರ್ ಮಾಡಿದ್ರೆ ಈಗಿರುವಂತೆ ವಿಪಕ್ಷಗಳು ಇಲ್ಲ ಬಿಡಿ. ಅಂದ್ರೆ ಆಗ ವಿಪಕ್ಷಗಳಲ್ಲಿ ಒಂದು ಗಡಸುತನ ಇತ್ತು ಅಥವಾ ಒಂದು ತಾಕತ್ತಿತ್ತು ಅವರಿಗೆ, ಎಲ್ಲವನ್ನೂ ಕೂಡ ಪ್ರಶ್ನೆ ಮಾಡ್ತಾ ಇದ್ರು ಅಥವಾ ಜನಪರ ಕಾಳಜಿ ಇತ್ತು. ಈಗಿನ ವಿಪಕ್ಷದವರು ಯಾವ ಜನಪರ ಕಾಳಜಿ, ಯಾವ ಮಾನವೀಯತೆ, ಯಾವ ಮನುಷ್ಯತ್ವ ಯಾವುದೂ ಕೂಡ ಇಲ್ಲ. ಮಾತೆತ್ತಿದ್ರೆ ಧರ್ಮ, ಮಾತೆತ್ತಿದ್ರೆ ಧಾರ್ಮಿಕತೆ, ಮಾತೆತ್ತಿದ್ರೆ ಭಾವನೆ, ಬರೀ ಇಂಥದ್ರಲ್ಲೇ ರಾಜಕಾರಣ ಬಿಟ್ರೆ ಅವ್ರಿಗೆ ಮನುಷ್ಯರ ಬಗ್ಗೆ ಕಾಳಜಿ, ಜೀವಪರ ಕಾಳಜಿ ಯಾವುದು ಕೂಡ ಇದ್ದಂಗಿಲ್ಲ. ಮನಸ್ಸಿಗೆ ಬಂದಾಗ ಸ್ಟೇಟ್ಮೆಂಟ್ ಕೊಡೋದು, ಎಲ್ಲಿ ಲಾಭ ಆಗುತ್ತೆ, ಎಲ್ಲಿ ಸ್ವಾರ್ಥ, ಅದರ ಬಗ್ಗೆನೇ ಯೋಚನೆ.
ಇದಂತೀವಿ ನೋಡಿ, ಇಲ್ಲೊಂದು ನಮ್ಮನ್ನು ಪ್ರಶ್ನೆ ಮಾಡ್ತಿರತ್ತೆ ಅಂತೀವಿ ನೋಡಿ, ನಾವೇನೇ ತಪ್ಪು ಮಾಡಿದ್ರು ನಮ್ಮ ಆತ್ಮಸಾಕ್ಷಿ ಪ್ರಶ್ನೆ ಮಾಡುತ್ತೆ ಅಂಥದ್ದು ಯಾರಿಗೂ ಯಾವುದು ಕೂಡ ಇದ್ದಂಗಿಲ್ಲ. ಬರೀ ರಾಜಕಾರಣ, ಬರೀ ರಾಜಕಾರಣ ಈಗೆಲ್ಲರೂ ಮಾಡ್ತಿದ್ದಾರೆ, ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಜೊತೆಗೆ ಆಡಳಿತ ಪಕ್ಷದವರಿಗೂ ಕೂಡ ಆಗ ಸ್ವಲ್ಪ ಮಟ್ಟಿಗೆ ಜನಪರ ಕಾಳಜಿ ಅಂತದೆಲ್ಲವೂ ಕೂಡ ಇತ್ತು. ಈಗಿನ ಆಡಳಿತ ಪಕ್ಷದವರ ಮನಸ್ಥಿತಿ ನಾನು ಇಲ್ಲಿವರೆಗೆ ಹೇಳಿದ್ನಲ್ಲ ವಿಪಕ್ಷದವರು ಅಂತ ಹೇಳಿ, ಅದು ಇವರಿಗೂ ಕೂಡ ಹೊಂದುತ್ತೆ. ಯಾಕಂದ್ರೆ ಇವ್ರ ಅಧಿಕಾರ ಕಳ್ಕೊಂಡಾಗ ಇವರಲ್ಲ ವಿಪಕ್ಷದಲ್ಲಿ ಕೂರೋದು, ಆಗ ಇವರ ಪರಿಸ್ಥಿತಿಯು ಕೂಡ ಹಾಗಿರುತ್ತೆ. ಬಿಡಿ, ಬೇಡ, ಆ ವಿಚಾರ ಜಾಸ್ತಿ ಹೋಗೋದು ಬೇಡ. ಒಟ್ಟಾರೆಯಾಗಿ ಆಗ ಸರ್ಕಾರವೂ ಕೂಡ ಟೆನ್ಷನ್ ಆಗುತ್ತೆ, ಸಿಒಡಿ ತನಿಖೆಯೂ ಕೂಡ ವಹಿಸಲಾಗುತ್ತೆ, ತನಿಖೆಯೂ ಕೂಡ ಆರಂಭ ಆಗುತ್ತೆ. ಅದರ ನಡುವೆ ವಸಂತ್ ಎನ್ನುವಂತ ಓರ್ವ ಯುವಕನನ್ನು ಕೂಡ ಅರೆಸ್ಟ್ ಮಾಡಲಾಗುತ್ತೆ. ಆತನನ್ನು ಯಾವ ಆಧಾರದ ಮೇಲೆ ಅರೆಸ್ಟ್ ಮಾಡಿದ್ರು ಅಂದ್ರೆ ಆತನ ವಿರುದ್ಧ ಯಾವುದೇ ದೂರು ಅಂತದೇನು ಕೂಡ ಇರಲಿಲ್ಲ. ಪದ್ಮಲತಾ ಓಡಾಡುವಂತ ಜೀಪ್ನ ಡ್ರೈವರ್ ಆಗಿದ್ದಂತೆ ಆತ, ಚಿಕ್ಕ ಹುಡುಗ. ಹೀಗಾಗಿ ತಕ್ಷಣಕ್ಕೆ ಆತನ ಮೇಲೆ ಅನುಮಾನ ಬಂತು. ಹೀಗಾಗಿ ಕರ್ಕೊಂಡು ಹೋಗಿ, ಅಂದ್ರೆ ಪ್ರೆಷರ್ ಜಾಸ್ತಿ ಆಗ್ತಿದ್ದ ಹಂಗೆ ಆತನ ತಲೆ ಮೇಲೆ ಕಟ್ಟುವಂತ ಪ್ರಯತ್ನವೂ ಕೂಡ ನಡೆದಿತ್ತು. ವಿಪರೀತವಾಗಿ ಆತನಿಗೆ ಟಾರ್ಚರ್ ಕೊಟ್ಟು ಹೊಡೆದು ಬಡದು ಎಲ್ಲ ಮಾಡ್ತಾರೆ. ಅದು ಗೊತ್ತಾಗ್ತಿದ್ದ ಹಾಗೆ ಆತನ ಊರಿನವರು ಬಂದು ಆತನನ್ನ ಪೊಲೀಸ್ ಸ್ಟೇಷನ್ ಇಂದ ಬಿಡಿಸ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾರೆ. ಇಲ್ಲ ಅಂತಂದ್ರೆ ಪೊಲೀಸರೇ ಆತನನ್ನ ಸಾಯಿಸ್ಬಿಡ್ತಾರೆ ಎನ್ನುವ ರೀತಿಯಲ್ಲಿ ಒಟ್ಟಾರೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿತ್ತು. ಹೀಗೆ ಬೆಳವಣಿಗೆ ಆಗುವ ಸಂದರ್ಭದಲ್ಲಿ ಬರೋಬ್ಬರಿ 56 ದಿನದ ಬಳಿಕ ಧರ್ಮಸ್ಥಳದಿಂದ ಸ್ವಲ್ಪ ದೂರದಲ್ಲಿ ನದಿಯ ಸಮೀಪ ಪದ್ಮಲತಾ ದೇಹ ಪತ್ತೆ ಆಗತ್ತೆ. ಕೈಯು ಕಾಲು ಕಟ್ಟು ಹಾಕಿದಂತ ಪರಿಸ್ಥಿತಿಯಲ್ಲಿ ದೇಹ ಪತ್ತೆ ಆಗತ್ತೆ. ಜೊತೆಗೆ ಹಲ್ಲೆಲ್ಲವೂ ಕೂಡ ಉದುರು ಹೋಗಿತ್ತಂತೆ. ಅಸ್ಥಿಪಂಜರದ ಸ್ಥಿತಿಗೆ ದೇಹ ಬಂದಿತ್ತು. ಆದ್ರೆ ದೇಹದ ಮೇಲಿನ ಬಟ್ಟೆ ಮಾತ್ರ ಸ್ವಲ್ಪ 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 ಎಲ್ಲ ಬೇರೆ ಬೇರೆ ಕಡೆ ಹರಿದೋಗಿ ಸ್ವಲ್ಪ ಸ್ವಲ್ಪ ಉಳ್ಕೊಂಡಿತ್ತು. ಅದರ ಆಧಾರದ ಮೇಲೆ ಅದು ಪದ್ಮಲತಾ ದೇಹ ಅಂತ ಹೇಳಿ ಕಂಡುಹಿಡಿತಾರೆ. ಅದಾದ ಬಳಿಕ ತನಿಖೆ ಇನ್ನಷ್ಟು ಚುರುಕುಗೊಳ್ಳುತ್ತೆ. ಸ್ವಲ್ಪ ದಿನಗಳಾಗ್ತಾ ಇದ್ದ ಹಾಗೆ ಪತ್ತೆಯಾಗದಂತಹ ಪ್ರಕರಣ ಅಂತೇಳಿ ಆ ಕೇಸನ್ನ ಕ್ಲೋಸ್ ಮಾಡಿ ಬಿಡ್ತಾರೆ. ದೇವಾನಂದ್ ಅವರು ನಿರಂತರವಾಗಿ ಹೋರಾಟವನ್ನ ಮಾಡ್ತಾರೆ. ಮಗಳಿಗೆ ನ್ಯಾಯ ಸಿಗೋದವರೆಗೂ ನಾನು ಕೂದಲನ್ನ ಕಟ್ ಮಾಡಲ್ಲ ಅಂತೇಳಿ ಉದ್ದ ಕೂದಲನ್ನು ಕೂಡ ಬಿಟ್ಬಿಟ್ಟಿದ್ರಂತೆ. ವಿಪರೀತ ಟೆನ್ಷನ್ ಆಗಿದ್ರು. ಅವರ ಬದುಕು ಹಾಳು, ಕುಟುಂಬಸ್ಥರ ನೆಮ್ಮದಿ ಹಾಳು, ಎಲ್ಲರೂ ಕೂಡ ಮಾನಸಿಕವಾಗಿ ತೀರಾ ನೊಂದ್ಕೊಳ್ಳುವಂತಹ ಸ್ಥಿತಿ, ಆ ಕುಟುಂಬವೇ ಏಕಾಂಗಿ ಆಗುವಂತಹ ಪರಿಸ್ಥಿತಿ, ಇಂಥದ್ದೆಲ್ಲವೂ ಕೂಡ ಆಯ್ತು. ಅವರು ನೊಂದ್ಕೊಂಡಿದ್ದು ಬಿಟ್ರೆ ಅವರಿಗೆ ನ್ಯಾಯ ಅಂತೂ ಸಿಗ್ಲಿಲ್ಲ. ಕೆಲವು ವರ್ಷಗಳ ಹಿಂದೆ ದೇವಾನಂದ್ ವಿಧಿವಶರಾದ್ರು. ಇಷ್ಟು ಬೆಳವಣಿಗೆ ಆಗಿತ್ತು ಪದ್ಮಲತಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಆಗಾಗ ಮುನ್ನೆಲೆಗೆ ಬಂದು ಮತ್ತೆ ಮತ್ತೆ ಹಿಂದೆ ಹೋಗ್ತಿತ್ತು. ಈಗ ಮತ್ತೊಮ್ಮೆ ಚರ್ಚೆಯ ವ್ಯಾಪ್ತಿಗೆ ಬಂದು ನಿಂತ್ಕೊಂಡಿದೆ. ಆಗ ಕೇಳಿ ಬಂದಂತ ಆರೋಪ ಏನಪ್ಪಾ ಅಂದ್ರೆ, ದೇವಾನಂದ್ ಅವರು ಈ Dharmasthala ಮಂಡಲ ಪಂಚಾಯತಿ ಚುನಾವಣೆಗೆ ಅವರು ಕಮ್ಯುನಿಸ್ಟ್ ಪಾರ್ಟಿಯಿಂದ ಸ್ಪರ್ಧಿಸುವಂತ ಪ್ರಯತ್ನವನ್ನ ಮಾಡ್ತಾರೆ ಅಥವಾ ಸ್ಪರ್ಧಿಸ್ತಾರೆ. ಆಗ ಅಲ್ಲಿ ಅವಿರೋಧವಾಗಿ ಆಯ್ಕೆ ನಡೀತಾ ಇತ್ತಂತೆ ಚುನಾವಣೆಯ ಸಂದರ್ಭದಲ್ಲಿ. ಯಾವಾಗ ಇವರು ಸ್ಪರ್ಧೆಯನ್ನ ಮಾಡಿದ್ರು ಆಗ ಒಂದಷ್ಟು ಮಂದಿಯ ಕಣ್ಣು ಕುಕ್ಕಿ ಅವರ ಮಗಳನ್ನ ಈ ರೀತಿಯಾಗಿ ಮಾಡಿಸಿದ್ರು ಅನ್ನೋದು ಆರೋಪ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಆರೋಪ ಕೇಳಿ ಬಂದಿತ್ತು. ಈಗ ಯಾಕೆ ನಾವು ಚರ್ಚೆ ಮಾಡ್ತಿದ್ದೀವಿ ಅಂದ್ರೆ, ಅದರಲ್ಲಿ ಯಾರೋ ಒಬ್ಬ ವ್ಯಕ್ತಿಯನ್ನ ಅಂದ್ರೆ ಕಾನೂನು ರೀತಿಯಲ್ಲಿ ಶಿಕ್ಷೆಗೆ ಒಳಪಡಿಸಿದ್ರೆ ಆಯ್ತಪ್ಪ, ಯಾರೊಬ್ಬನಿಗೆ ಶಿಕ್ಷೆ ಆಯ್ತು ಅಂದ್ಕೊಳ್ಬೋದಿತ್ತು. ಆದ್ರೆ ಇಲ್ಲಿವರೆಗೂ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಬೆಳವಣಿಗೆಯೂ ಕೂಡ ಆಗ್ಲಿಲ್ಲ. ಪದ್ಮಲತಾ 56 ದಿನಗಳ ಕಾಲ ಅದ್ಯಾವ ಪರಿಯಾಗಿ ಚಿತ್ರಹಿಂಸೆಯನ್ನು ಅನುಭವಿಸಿದ್ಲು ಗೊತ್ತಿಲ್ಲ. ಆಗೊಂದಷ್ಟು ಚರ್ಚೆಯೆಲ್ಲವೂ ಕೂಡ ಇತ್ತು. 56 ದಿನಗಳ ಕಾಲ ಯಾವುದೋ ಕೋಣೆಯಲ್ಲಿ ಕೂಡಿ ಹಾಕಿ ಆಕೆಯನ್ನು ಬಳಸ್ಕೊಂಡಿದ್ದಾರೆ ಅಂತ ಹೇಳಿ, ಗೊತ್ತಿಲ್ಲ ಹಾಗಾಗಿತ್ತು ಏನೋ ಅಂತ ಹೇಳಿ. ಈಗ SIT ಏನಾದ್ರೂ ಮತ್ತೆ ಕೈ ಹಾಕಿದ್ರೆ ಒಂದಷ್ಟು ವಿಚಾರಗಳು ಹೊರಗಡೆ ಬರಬಹುದು ಅನ್ನೋದು ಒಂದಷ್ಟು ಜನರ ನಂಬಿಕೆ. ಸದ್ಯ ಪದ್ಮಲತಾ ಸಹೋದರಿ ಮಾತಾಡಿದ್ದಾರೆ, ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ.
ಮೇಡಮ್ ನಮಸ್ತೆ. ಆ ದಿನ ಏನಾಯ್ತು ಮೇಡಮ್? ಪದ್ಮಲತಾ ಅವರು ಹೊರಟಿದ್ದು ಎಷ್ಟೊತ್ತಿಗೆ, ಏನೇನಾಯ್ತು ಮೇಡಮ್ ಆ ದಿನ?
ಅಂದರೆ ಸರ್, ಅವ್ರಿಗೆ 3 ದಿನ ಅವಳು SDM college ಉಜಿರೆಯಲ್ಲಿ ಓದ್ತಾ ಇದ್ಲು, ಸೆಕೆಂಡ್ PU. ಅವರಿಗೆ ಕಾಲೇಜ್ ಡೇ ಫಂಕ್ಷನ್ ಇತ್ತು, 3 ಡೇಸ್ ಇದ್ದು ಫಂಕ್ಷನ್. ಅದರಲ್ಲಿ ಫಸ್ಟ್ ಡೇ ಅವಳು ಮನೆಯಿಂದ ಹೋಗುದು, ಅಂದರೆ ಬೆಳಿಗ್ಗೆ ಹೋಗ್ತಾಳೆ ಅವಳು, ನೈಟ್ ಪ್ರೋಗ್ರಾಮಿಗೆ ಆ ದಿನ ನಿಲ್ಲುವುದಿಲ್ಲ, ನೈಟ್ ಪ್ರೋಗ್ರಾಮ್ ಏನು ಜಾಸ್ತಿ ಇಲ್ಲ, ನೆಕ್ಸ್ಟ್ ಡೇ ಎಲ್ಲರೂ ಸೇರಿ ಹೋಗುವ ಅಂತ ಹೇಳಿ ಅವಳು ಹೇಳಿದ್ದು. ಸಾಯಂಕಾಲ ಬರ್ತೇನೆ ಹೇಳಿ ಮನೆಯಿಂದ ಹೋಗಿದ್ದಾಳೆ ಅವಳು.
ಹ್ಮ್ ಹ್ಮ್
ಹೋದವಳು ಸಾಯಂಕಾಲ ಆದರೂ, ಅಂದರೆ ನಮಗೆ ಉಜಿರೆಯಿಂದ ಧರ್ಮಸ್ಥಳಕ್ಕೆ ಬಸ್ ಇದೆ, ಅಲ್ಲಿಂದ ಜೀಪ್ ಈ ಮಕ್ಕಳಿಗೆ ಕರ್ಕೊಂಡು ಅಂದರೆ ಆಗ ರೋಡ್ ಎಲ್ಲ ಸರಿ ಇರಲಿಲ್ಲ, ಬಸ್ ಎಲ್ಲ ಇರಲಿಲ್ಲ ಈ ಕಡೆ. ಆಗ ಈ ಜೀಪಲ್ಲಿ ಹೋಗಿ ಬರುದು ಮಕ್ಕಳು. ಹಾಗೆ ಇವಳು ಈ ಜೀಪಲ್ಲಿ ಬರುವವಳು ಬಂದಿಲ್ಲ ಮನೆಗೆ. ಆ ಮನೆಯಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರು, ಪುನಃ ಸ್ವಲ್ಪ ಹೊತ್ತು, ಯಾಕಂದ್ರೆ ಕಾಲೇಜ್ ಇದೆ ಅಲ್ಲ, ಸ್ವಲ್ಪ ಲೇಟ್ ಆಗ್ಬೋದು ಅಂತ ಹೇಳಿ ಸ್ವಲ್ಪ ಸಾಯಂಕಾಲವರೆಗೆ ವೆಯ್ಟ್ ಮಾಡಿದ್ಲು. ಆದ್ರೆ ಅವಳು ಬರಲಿಲ್ಲ. ಬರದಿರುವಾಗ ಅಪ್ಪ ಇದು ಧರ್ಮಸ್ಥಳಕ್ಕೆ ಹೋದ್ರು. ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಇದು ಬರುವ ಬಸ್ ಇದೆಯಲ್ಲ ಅದರಲ್ಲಿ ಹೋಗಿ ವಿಚಾರಿಸಿದ್ರು. ಅಲ್ಲಿ ಹೋಗಿ ವಿಚಾರಿಸುವಾಗ ಅವಳ ಬಸ್ ಪಾಸ್ ಇದೆ ಮಕ್ಕಳಿಗೆ, ಅದು ಪಾಸ್ ಎಂಟ್ರಿ ಇದೆ, ಅವಳು ಬಂದು ಬಸ್ ಸ್ಟ್ಯಾಂಡಲ್ಲಿ ಇಳಿದಿದ್ದಾರೆ ಅಂತ ಹೇಳಿದ್ರಂತೆ. ಆಮೇಲೆ ಅವರು ನಮ್ಮ ರಿಲೇಟಿವ್ಸ್ ಅಲ್ಲೆಲ್ಲ ವಿಚಾರಿಸಿದ್ರು. ಆವಾಗ ನಮ್ಮ ಮಾವ ಅದೇ ಬಸ್ಸಲ್ಲಿ, ಮಾವ ಏನಾಗ್ತಾ ವಿಷಯಕ್ಕೆ ಉಜಿರೆಗೆ ಹೋದವರು ಅದೇ ಬಸ್ಸಲ್ಲಿ ಬಂದು ಧರ್ಮಸ್ಥಳದಲ್ಲಿ ಇಳಿದಿದ್ದಾರೆ. ಅವರು ಇವಳು ಇಳಿಯುವುದನ್ನು ನೋಡಿದ್ದಾರೆ ಅವರು. ಮಕ್ಕಳು ಎಲ್ಲ ಜೊತೆಗೆ ಬರುದಲ್ಲ, ಹಾಗೆ ಇವರು ಜೀಪಲ್ಲಿ ಬರುದಲ್ಲ, ಇವರು ಇವರ ಕೆಲಸಕ್ಕೆ ಇವರು ಹೋದ್ರು. ಇವಳು ಅಲ್ಲಿ ಇಳ್ದದನ್ನು ಅವ್ರು ಹೇಳಿದ್ರು ಕರೆಕ್ಟ್, ಅವಳು ಅಲ್ಲಿ ಇಳಿದಿದ್ದಾಳೆ ಬಸ್ ಸ್ಟ್ಯಾಂಡಲ್ಲಿ ಅಂತ. ಹಾಗೆ ನಮಗೆ ಗೊತ್ತು ಅವಳಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಂದು ಇಳಿದಿದ್ದಾಳೆ ಅಂತ. ಅಲ್ಲಿ ಬಂದು ಇಳ್ದವಳು ಮತ್ತೆ ಏನಾಗಿದ್ದಾಳೆ ಅಂತ ಯಾರಿಗೂ ಗೊತ್ತಿಲ್ಲ ಸರ್.
ಓಕೆ ಓಕೆ. ಕಿಡ್ನಾಪ್ ಆದ್ರು ಎಲ್ಲಾದ್ರೂ ಹೋದ್ರು ಒಂದು ಮಾಹಿತಿ ನಿಮಗೆ ಸಿಕ್ಕಿಲ್ಲ ನಂತರ?
ಇಲ್ಲ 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 ಇಲ್ಲ.
ಹಾ, ನಿಮ್ಮ ತಂದೆ ಆ ಟೈಮಲ್ಲಿ ಸ್ವಲ್ಪ ಜನಕ್ಕೆ ಬಹಳ ಚೆನ್ನಾಗಿ ಪರಿಚಯ ಇದ್ದಂತ ವ್ಯಕ್ತಿ. ಆಮೇಲೆ ಏನವರು ಹೋರಾಟ ಮಾಡ್ತಾರ ಅಥವಾ ಕಾನೂನು ರೀತಿಯಲ್ಲಿ ಏನಾದ್ರು ಕಂಪ್ಲೇಂಟ್ ಕೊಡಕ್ ಹೋಗ್ತಾರ, ಏನಾಗುತ್ತೆ ಆ ಟೈಮಲ್ಲಿ?
ಅವರಂದ್ರೆ ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಇದ್ರು ಸರ್ ಆ ಟೈಮಲ್ಲಿ,
ರೈತ ಸಂಘದಲ್ಲೂ ಇದ್ರು ಅವರು.
ಹೌದು ಹೌದು. ಆಗ ಅವರು ಇದು ಅಂದ್ರೆ ಆ ದಿನ ಎಲ್ಲ ಇಲ್ಲೇ ಹುಡುಕ್ತಾರೆ, ಎಲ್ಲ ಇಲ್ಲೇ ಧರ್ಮಸ್ಥಳದಲ್ಲಿ ಹುಡುಕ್ತಾರೆ, ರಿಲೇಟಿವ್ಸಿಗೆಲ್ಲ ಹೇಳ್ತಾರೆ, ಎಲ್ಲರೂ ಸೇರಿ ಹುಡುಕ್ತಾರೆ, ಎಲ್ಲೂ ಸಿಗುದಿಲ್ಲ ಅಲ್ಲ. ನೆಕ್ಸ್ಟ್ ಡೇ ಇವರು ಪೊಲೀಸ್ ಅಲ್ಲ ಕಾಲೇಜಿಗೆ ಹೋಗ್ತಾರೆ. ಕಾಲೇಜಿಗೆ ಹೋಗಿ ಪ್ರಿನ್ಸಿಪಾಲ್ ಅಲ್ಲಿ ವಿಚಾರಿಸಿ ಹೇಳ್ತಾರೆ ಹೀಗೆ ವಿಷಯ ಅಂತ. ಆಗ ಪ್ರಿನ್ಸಿಪಾಲ್ ಅವರು ಮೈಕಲ್ಲಿ ಅನೌನ್ಸ್ ಮಾಡ್ತಾರೆ, ಪದ್ಮಲತಾ ಎಲ್ಲಿದ್ರು ಬರ್ಬೇಕಂತ ಮೈಕಲ್ಲಿ ಅನೌನ್ಸ್ ಮಾಡ್ಲಿಕ್ಕೆ ಹೇಳ್ತಾರೆ. ಹಾಗೆ ಮಾಡುವಾಗ ಅವಳು ಬಂದಿಲ್ಲ. ಮತ್ತೆ ಅವರು ಕಾಲೇಜಲ್ಲಿ ಅಪ್ಪನಲ್ಲಿ ಹೇಳ್ತಾರೆ, ನಾನು ಎಲ್ಲರೂ ವಿಚಾರಿಸ್ತೇನೆ, ನಿಮಗೆ ತಿಳಿಸ್ತೇನೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಆಮೇಲೆ ಇವರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಅಲ್ಲಿಂದ, ಅಂದ್ರೆ ನಮಗೆ ಧರ್ಮಸ್ಥಳದಲ್ಲಿ ಸ್ಟೇಷನ್ ಇಲ್ಲ, ಬೆಳ್ತಂಗಡಿಯಲ್ಲಿ ಇರುದು. ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಕೊಡ್ಲಿಕ್ಕೆ ಹೋಗ್ತಾರೆ. ಆದ್ರೆ ಅಲ್ಲಿ ರಿಸೀವ್ ಮಾಡುದಿಲ್ಲ ಪೊಲೀಸ್ ಕಂಪ್ಲೇಂಟ್. ಆದ್ರೆ ಅವ್ರ ಜೊತೆಯಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯವರು ಇರ್ತಾರೆ.
ಅವರು ಕೂಡ ಸೇರ್ಕೊಂಡು ಇವ್ರ ಜೊತೆಯಲ್ಲಿ ಹೋಗುದವರು. ಆಗ ಅವರಲ್ಲಿ ಕೇಳ್ತಾರೆ, ಯಾಕೆ ನೀವು ರಿಸೀವ್ ಮಾಡುದಿಲ್ಲ, ರಿಸೀವ್ ಮಾಡ್ಲೇಬೇಕಂತ ಇವರು ಪ್ರೆಷರ್ ಹಾಕ್ತಾರೆ, ಯಾರು ಪಾರ್ಟಿಯವರು. ಆ ಮೂಲಕ ಅದು ಇದು ತಕೊಳ್ತಾರೆ, ಅವರು ಕಂಪ್ಲೇಂಟ್ ತಕೊಳ್ತಾರೆ ಪೊಲೀಸ್ ಸ್ಟೇಷನ್. ಆಮೇಲೆ ಅವರು ಹುಡುಕ್ತೇನೆ ಅಂತ ಎಲ್ಲ, ನಾವು ಹುಡುಕ್ತೇವೆ, ಏನಂತ ನಿಮಗೆ ತಿಳಿಸ್ತೇವೆ, ಹುಡುಕಿ ಬಿಟ್ಟು ಹೇಳ್ತೇವೆ ಅಂತ ಹೇಳ್ತಾರೆ ಅವರು. ಆದ್ರೆ ಅವರು ಆಮೇಲೆ ಅವರು ಅವರ ಕಡೆಯಿಂದ ಅಂದ್ರೆ ಅಪ್ಪ ಡೈಲಿ ಇಲ್ಲಿಂದ ಬೆಳ್ತಂಗಡಿಗೆ ಹೋಗ್ತಿದ್ರು, ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗುದು. ಅವರು ತುಂಬಾ ಅಪ್ಪ ಮತ್ತೆ ಪಾರ್ಟಿಯವರೆಲ್ಲ ಹೋಗಿ ವಿಚಾರಿಸಿದ್ರು. ಆದ್ರೆ ಯಾವುದೇ ನ್ಯೂಸ್ ಅವರ ಕಡೆಯಿಂದ ನಮಗೆ ಯಾವುದೇ ಇನ್ಫಾರ್ಮೇಶನ್ ಸಿಕ್ಲಿಲ್ಲ. ಆಮೇಲೆ ಕಾಲೇಜಿಗೆ ಅದರ ನೆಕ್ಸ್ಟ್ ಡೇ ಹೋಗ್ತಾರೆ ಅಪ್ಪ. ಆದ್ರೆ ಅಲ್ಲಿ ಪ್ರಿನ್ಸಿಪಾಲ್ ಇವರಿಗೆ ಜೋರ್ ಮಾಡ್ತಾರೆ, ನೀನು ಕಮ್ಯುನಿಸ್ಟಿನವನು, ನೀನ್ ಯಾಕೆ ಇಲ್ಲಿ ಬಂದಿದ್ದಿ, ನೀನು ಕಮ್ಯುನಿಸ್ಟಿನವನ ನಮಗೆ ಗೊತ್ತಿರ್ಲಿಲ್ಲ, ನಾವೇನು ಚಾಪೆ ಅಡಿ ಅಲ್ಲ ರಂಗೋಲಿ, ನಾವು ಚಾಪೆ ಅಡಿ ನುಸುಳಿದ್ರೆ ನೀನು ರಂಗೋಲಿ ಅಡಿ ನುಸುಳ್ಲಿಕ್ಕೆ ನೋಡ್ತೀಯ, ಹೋಗಿಲ್ಲಿಂದ ಅಂತೇಳಿ ಅಪ್ಪನಿಗೆ ಜೋರ್ ಮಾಡ್ತಾರಂತೆ. ಆಗ ಅಪ್ಪನಿಗೆ ಇದು ಯಾಕೆ ಇವರು ಹೀಗೆ ಹೇಳ್ತಿದ್ರೆ ಅಪ್ಪನಿಗೂ ಗೊತ್ತಿಲ್ಲ. ಅವರು ಆಮೇಲೆ ಅವರು ಕಾಲೇಜಿಗೆ ಆಮೇಲೆ ವಿಚಾರಿಸ್ಲಿಕ್ಕೆ ಹೋಗ್ಲಿಲ್ಲ ಅವರು. ಆಮೇಲೆ ಸ್ಟೇಷನ್ ಅದೇ ಪೊಲೀಸರು ಏನು ತಿಳಿಸ್ಲಿಲ್ಲ ಇವರಿಗೆ. ಮತ್ತೆ ನಮಗೆ ಸಿಗುದು ಬಾಡಿ 56 ದಿನದ ನಂತರ.
ಅಂದ್ರೆ ಈ ಬಾಡಿ ಸಿಗೋಕ್ಕೂ ಮುಂಚೆ ತುಂಬಾ ಪ್ರೊಟೆಸ್ಟ್ ಎಲ್ಲ ಆಗತ್ತೆ, ಹೋರಾಟ ಎಲ್ಲವೂ ಕೂಡ ನಡೆಯುತ್ತಲ್ಲ.
ಹೋರಾಟ ಎಲ್ಲ ಪಾರ್ಟಿಯವರನ್ನು ಹಿಡ್ಕೊಂಡು, ಅಂದ್ರೆ ನಮಗೆ ರಿಲೇಟಿವ್ಸ್ ಕಡೆಯಿಂದ, ಅಂದ್ರೆ ನಮ್ಮ ಮನೆಗೆ ರಿಲೇಟಿವ್ಸ್ ಎಲ್ಲ ಬಂದ್ರೆ ಅವರಿಗೆಲ್ಲ ಹಿಡ್ಕೊಂಡು ಹೋಗಿ ಪೊಲೀಸ್ನವರು ಹೊಡಿತಿದ್ರು ಸರ್. ಅಂದ್ರೆ ಯಾರು ಮನೆಗೆ ಬರದಾಗೆ ಮಾಡಿದ್ರು. ಮತ್ತೆ ನಮ್ಮ ಮನೆ ಎದುರೊಂದು ಕಾನ್ಸ್ಟೇಬಲ್ ಅನ್ನು ನಿಲ್ಲಿಸಿದ್ರು ರಸ್ತೆ ಸೈಡ್ ಅಲ್ಲಿ, ಯಾರು ಬರದಾಗೆ ನಮ್ಮ ದಾರಿ ಬದಿಯಲ್ಲಿ. ಹಾಗೆ ಮನೆಗೆಲ್ಲ ಯಾರು ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಈ ಪಾರ್ಟಿಯವರು ಕೂಡ ಬರುದಿದ್ರು, ಅವರು ಬೇರೆ ದಾರಿಯಿಂದ ಕಾಡು ದಾರಿಯಿಂದೆಲ್ಲ ಬರ್ತಿದ್ರು. ರಿಲೇಟಿವ್ಸ್ ಹಾಗೆ ಗೊತ್ತಿಲ್ಲ ದಾರಿಯಲ್ಲೆಲ್ಲ, ಅಂದ್ರೆ ನಮಗೆ ಇಲ್ಲಿ ಲೋಕಲ್ಸ್ ಗೊತ್ತಿದೆಯಲ್ಲ ದಾರಿಯೆಲ್ಲ, ಕಾಡು ದಾರಿಯಿಂದ ಬರ್ತಿದ್ರು. ಹಾಗೆ ತುಂಬಾ ರೆಸ್ಟ್ರಿಕ್ಷನ್ ಮಾಡಿದ್ರು. ಮನೆ ಅಂದ್ರೆ ನಮ್ಮನ್ನ ತರ ಒಬ್ಬಂಟಿ ಮಾಡಿ ಬಿಟ್ರು ಸರ್. ನಮಗೆ ಯಾರು ಒಂದು ಹೆಲ್ಪಿಗಿಲ್ಲದ ಹಾಗೆ. ಪಾರ್ಟಿಯವರಲ್ಲ ಅಂದ್ರೆ ಆ ಟೈಮಲ್ಲಿ ಆ ಕೇಸ್ ಏನೂ ಆಗ್ತಿರ್ಲಿಲ್ಲ. ಆಮೇಲೆ ಅದೇ ಬಾಡಿ ಇವರು ತುಂಬಾ ಪ್ರೊಟೆಸ್ಟ್ ಎಲ್ಲ ಮಾಡಿದ್ರು ಸರ್. ಮತ್ತೆ ಬಾಡಿ ಮಾತ್ರ ಇವರು ಯಾರ ಮೀನ್ ಹಿಡಿಯೋರು ಹೋಗುವವರು ಇದು ಹೊಳೆಯಲ್ಲಿ ನೋಡ್ಬಿಟ್ಟು ಯಾರಿಗೆ ಹೇಳಿದ್ರಂತ ಗೊತ್ತಿಲ್ಲ, ಅಪ್ಪನಿಗೆ ಬಂದು ಹೇಳಿದ್ದು ಪಾರ್ಟಿಯವರಂತ ಹೇಳಿದ್ರು. ಮತ್ತು ಪೊಲೀಸಿಗೆ ಗೊತ್ತಾಯ್ತು, ಅವರು ಬಂದ್ರು, ಎಲ್ಲ ಸೇರಿ ಅಲ್ಲಿ ಹೋದ್ರು, ಅಲ್ಲೇ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿ ಬಾಡಿ ಬಿಟ್ಟು ಕೊಟ್ರು.
ಅಂದ್ರೆ ಒಂದು 56 ದಿನ ಆದ್ಮೇಲೆ ಬಾಡಿ ಸಿಕ್ಕಿದಲ್ಲ ಅದು?
ಹೌದೌದು ಹೌದು ಹೌದು.
ಬಾಡಿ ನಿಮ್ಗೆ ನೆನಪಿರೋ ಹಾಗೆ ಅಥವಾ ನೀವು ಅದನ್ನ ಕೇಳಿರೋ ಹಾಗೆ ಆ ಟೈಮಲ್ಲಿ ಬಾಡಿ ಯಾವ ಸ್ಥಿತಿಲಿ ಇತ್ತು ಅಂತ? ಅಂದ್ರೆ ನಾನ್ ಕೇಳ್ಪಟ್ಟ ಹಾಗೆ ಏನೋ ಕೈ ಕಾಲ್ ಕಟ್ ಹಾಕದ ಸ್ಥಿತಿಲಿ ಇತ್ತು.
ಹೌದು ಸರ್, ಹೌದು.
ಹೇಗಿತ್ತು ಅಂತ ನಿಮ್ಗೆ ನೆನಪಿರೋ ಹಾಗೆ?
ನಮಗೆ ಅಂದ್ರೆ ನಾವು ಮಕ್ಕಳನ್ನ ಯಾರನ್ನಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಸರ್. ನಮ್ದು ಅತ್ತೆ ಮತ್ತೆ ಚಿಕ್ಕಮ್ಮ ಮತ್ತೆ ಇದು ರಿಲೇಟಿವ್ಸ್ ಹಿರಿಯರೆಲ್ಲ ಹೋಗಿದ್ರು. ಅಲ್ಲಿ ಅದು ಕೈ ಮತ್ತು ಕೈ ಎರಡು ಮತ್ತು ಕಾಲೆರಡು ಕಟ್ಟಿದ ಹಾಗೆ ಇತ್ತಂತೆ. ಆಮೇಲೆ ಇದು ಬಾಯಿದು ಹಲ್ಲು ಒಂದು ಇರ್ಲಿಲ್ಲ ಅಂತ ಸರ್. ಮುಂದಿದ್ದು ಮೇಲಿದ್ದು ಕೆಳಗಿದ್ದು ಎರಡು ಹಲ್ಲು ಎರಡು ಕಡೆ ಸೆಟ್ ಯಾವ್ದು ಇರ್ಲಿಲ್ಲ ಅಂತೆ, ಹಲ್ಲಿದ್ದು ಸೆಟ್ಟೇ ಇರ್ಲಿಲ್ಲ ಅಂತೆ. ಮತ್ತೆ ತಲೆಯಲ್ಲಿ ಅವಳಿಗೆ ಉದ್ದ ಮೊಣಕಾಲಿಗಿಂತ ಕೆಳಗೆ ಅವಳಿಗೆ ಕೂದ್ಲಿತ್ತು, ಅಷ್ಟು ಕೂದ್ಲಿತ್ತು ಅವಳಿಗೆ, ಕೂದ್ಲು ಏನು ಇರ್ಲಿಲ್ಲ ತಲೆಯಲ್ಲಿ. ಮತ್ತೆ ಡ್ರೆಸ್ ಹಾಕೊಂಡು ಹೋದ ಡ್ರೆಸ್ ಅಲ್ಲಿ ಮತ್ತು ಅವಳ ಕೈಯಲ್ಲೊಂದು ಇದು ಎಲೆಕ್ಟ್ರಾನಿಕ್ ಅಂತ ವಾಚ್, ಅದು ನೀರಿಗೆಲ್ಲ ಬಿದ್ರೆ ನಿಂತೋಗ್ತದೆ ಸರ್. ಹಾಗೆ ಅಂತದ್ದು ವಾಚ್ ಒಂದಿತ್ತು, ಇದರ ರಿಸ್ಟ್ ವಾಚ್ ಅಂತ ಹೇಳಿ ಅದರ ಮೇಲೆ ಐಡೆಂಟಿಫೈ ಮಾಡಿದ್ದು ಅವಳನ್ನು.
ಹ್ಮ್. ಓಕೆ, ಅಂದ್ರೆ ಬಾಡಿ ಪೂರ್ತಿ ಒಂಥರ ಅಸ್ಥಿಪಂಜರ ಸ್ಥಿತಿ ಹಂತಕ್ಕೆ ಬಂದ್ಬಿಟ್ಟಿತ್ತು ಅದು.
ಹಾಂ, ಡಿಕ್ಕಿ ಆಗಿತ್ತು ಸರ್, ಫುಲ್ ಒಂದು ಸ್ಕೆಲೆಟನ್ ಮಾತ್ರ ಇದ್ದಿದ್ದು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅಂದರೆ ನಮ್ಮ ಅಕ್ಕ ನೋಡಿದ್ದಾರೆ ಬಾಡಿ, ಅಂದರೆ ಇಲ್ಲಿ ತಂದ ಮೇಲೆ ಇಲ್ಲಿ ನಮಗೆ ಬಾಡಿ ಹೂಳ್ಲಿಕ್ಕೆ, ಅಂದರೆ ಆ ಟೈಮಲ್ಲಿ ಹೂಳ್ಲಿಕ್ಕೆ ಹೇಳಿದರು ಅಪ್ಪ.
ಹ್ಮ್
ಯಾಕಂತ ಹೇಳಿದರೆ ಇನ್ನೊಮ್ಮೆ ಕೇಸ್ ಪುನಃ ಇದಾದರೆ ಅವರಿಗೆ ಇನ್ವೆಸ್ಟಿಗೇಷನ್ ಬೇಕಾಗ್ಬೋದು ಹೇಳಿ ಬಾಡಿ ಹೂತಾಕಿದ್ದು.
ಹ್ಮ್ ಹ್ಮ್
ಬಾಡಿ ಅಂದರೆ ಇದೆ ಸ್ಕೆಲೆಟನ್.
ಹ್ಮ್ ಹ್ಮ್
ಆ ಟೈಮಲ್ಲಿ ಅಕ್ಕ ನೋಡಿದ್ದಾಳೆ, ನನ್ನ ಅಕ್ಕ ನೋಡಿದ್ದಾಳೆ, ಅವಳು ಕೂಡ ಹೇಳಿದ್ಲು ಹಲ್ಲೇನು ಇರಲಿಲ್ಲ, ತಲೆ ಬೋಳು ಥರ ಇತ್ತು, ಕೂದಲು ಏನೂ ಇರಲಿಲ್ಲ ತಲೆಯಲ್ಲಿ ಅಂತ ಅವಳು ಕೂಡ ಹೇಳಿದ್ಲು ನನಗೆ.
ಹ್ಮ್ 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 ಮೇಡಮ್, ಅದು ಬಾಡಿ ಸಿಕ್ಕಿದ್ದೆಲ್ಲಿ? ಧರ್ಮಸ್ಥಳದಿಂದ ಸಮೀಪದಲ್ಲ ಹೇಗೆ?
Dharmasthala ಅಂದರೆ ನಮ್ಮ ಮನೆ ಧರ್ಮಸ್ಥಳದಿಂದ ಒಂದು 3 ಕಿಲೋಮೀಟ್ರ್ ಈ ಕಡೆ ಬರ್ಬೋದು ಸರ್.
ಹ್ಮ್
ಅಲ್ಲಿಂದ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ದೂರ ಹೊಳೆಯಲ್ಲಿ ಸಿಕ್ಕಿದ್ದು.
ಹ್ಮ್ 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 ನನ್ ನೆನಪಿರೋ ಹಾಗೆ ಅಥವಾ ನಾನು ಬೇರೆ ಬೇರೆ ಕಡೆಗಳಲ್ಲಿ ಓದಿರೋ ಹಾಗೆ, ಅದ್ರ ನಡುವೆ ಯಾರೊಬ್ಬ ಹುಡುಗನ ಅರೆಸ್ಟ್ ಮಾಡಿದ್ರು ಅನ್ಸುತ್ತೆ, ವಸಂತ್ ಅಂತನೋ ಏನೋ ಹೆಸರು.
ಹ್ಞೂ ಹ್ಞೂ ಹ್ಞೂ. ಹಾಂ ಹೌದು ಸರ್. ಅಂದರೆ ಇವರು ಹೋಗಿ ಬರ್ತಾ ಇದ್ದ ಜೀಪ್, 2-3 ಜೀಪ್ ಇತ್ತು ಕಾಣ್ತದೆ. ಅದರಲ್ಲಿ ಒಂದು ಜೀಪಿದ್ದು ಡ್ರೈವರ್ ಬಸಂತ ಅಂತಿದ್ದರು.
ಹ್ಮ್ ಹ್ಮ್
ಅವರನ್ನು ಕರ್ಕೊಂಡೋಗಿ ಅವರನ್ನು ಪೊಲೀಸ್ ಸ್ಟೇಷನಲ್ಲಿ ತುಂಬ ಟಾರ್ಚರ್ ಎಲ್ಲ ಕೊಟ್ಟು, ಅದೇ ಕಂಪ್ಲೇಂಟನ್ನು ಅಪ್ಪ ಕೊಟ್ಟದ್ದಲ್ಲ, ಇವರು ಅಂದರೆ ಅವ್ರ ಜೊತೆ ಇವಳು ಫ್ರೆಂಡ್ಶಿಪ್ ಇತ್ತು ಹಾಗೆ ಹೀಗೆ ಅಂತ ಹೇಳಿ ಸ್ಪ್ರೆಡ್ ಮಾಡಿದರು ಸರ್.
ಹ್ಮ್ ಹ್ಮ್
ಮತ್ತು ಅವರಿಗೆ ಹಿಡ್ಕೊಂಡು ಹೋಗಿ ಪಾಪ ಅವನಿಗೇನೋ ಅವ್ನು ಸಣ್ಣ ಹುಡುಗ, ಅವನಿಗೂ ಏನು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಮತ್ತೆ ಊರಿನವರು ಅಂದರೆ ಗೌಡರು ಕಾಣ್ತದೆ ಅವರು, ಮತ್ತು ಅಲ್ಲಿ ತುಂಬ ಕ್ರಿಶ್ಚಿಯನ್ ಫ್ಯಾಮಿಲಿ ಎಲ್ಲ ಇದ್ದಾರೆ, ಕುಂಬಾರೇನೋ, ಹಾಂ ಕುಂಬಾರರು ಕಾಣ್ತದೆ.
ಹ್ಮ್ ಹ್ಮ್. ಕುಂಬಾರು. ಹ್ಮ್ ಹ್ಮ್
ಮತ್ತು ಇದು ಕ್ರಿಶ್ಚಿಯನ್ ಫ್ಯಾಮಿಲೀಸ್ ಎಲ್ಲ ಸುಮಾರು ಅವರ ಆಸುಪಾಸಿನವರೆಲ್ಲ ಇದ್ದಾರೆ. ಅವರೆಲ್ಲ ಹೋಗಿ ಮತ್ತೆ ಸ್ಟೇಷನಿಗೆ ಹೋಗಿ ಅವರನ್ನ ಬೈ ಫೋರ್ಸ್ ಆ ಹುಡುಗನನ್ನು ಬಿಡಿಸಿಕೊಂಡು ಬಂದಿದ್ದು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅಲ್ಲಾದರೆ ಅವನನ್ನು ಅಲ್ಲೇ ಕೊಂದಾಕ್ತಿದ್ರು, ಅಷ್ಟು ಒಂದು ಟಾರ್ಚರ್ ಕೊಟ್ಟಿದ್ರು ಅವನಿಗೆ.
ಹ್ಮ್ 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 ಹ್ಮ್.
ಅವ್ರು ಈಗಲೂ ಇದ್ದಾರೆ ಸರ್, Dharmasthala ದಲ್ಲಿ ಇದ್ದಾರೆ ಅವರು.
ಓಕೆ. ಓ, ಇದ್ದಾರೆ. Okay okay okay.
ಹಾಂ, ಆಟೋ ಓಡಿಸ್ತಾ ಇದ್ದಾರೆ, ಹೌದು. ಹ್ಞೂ
ಹಾಂ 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 ಹಾಂ. ನಿಮಗೆ ಆ ಟೈಮಲ್ಲಿ ನನಗೆ ಗೊತ್ತಾಗಿರೋ ಹಾಗೆ CID ರಚನೆ ಆಗುತ್ತೆ.
ಹೌದು.
CID ಆದ್ಮೇಲಾದ್ರೂ ಏನಾದರೂ ಸರಿಯಾದ ರೀತಿಯಲ್ಲಿ ತನಿಖೆ ಆಯಿತು ಅನ್ಸುತ್ತಾ ನಿಮ್ಗೆ? ಹೇಗೆ ನೆನಪಿರೋ ಹಾಗೆ, ಅಥವಾ ನಿಮ್ಮ ತಂದೆಯವರೆಲ್ಲ ಮಾತಾಡೋದನ್ನೆಲ್ಲ ನಿಮ್ಗೆ ಗೊತ್ತಿರುತ್ತೆ?
ತಂದೆಯವರು ನಮ್ಮಲ್ಲಿ ಹೇಳಿದ ಪ್ರಕಾರ COD ತನಿಖೆಯಲ್ಲಿ COD ಕೊಟ್ಟಿದ್ದು.
ಹ್ಮ್. ಹಾಂ, COD. ಹ್ಮ್
ಆ ಟೈಮಲ್ಲಿ ಅವ್ರು ಹೇಳ್ತಾರೆ ಅದು ತನಿಖೆ ಎಲ್ಲ ಆಗಿ ಯಾರು ಅಪರಾಧ ಅಂತ ಗೊತ್ತಾಗಿದೆ, ನಿಮಗೆ ಸದ್ಯದಲ್ಲೇ ಆ ಬಗ್ಗೆ ತಿಳಿಸ್ತೇವೆ ಅಂತ ಹೇಳಿದ್ರಂತೆ ಒಬ್ಬರು ಇನ್ಸ್ಪೆಕ್ಟ್ರು.
ಹ್ಮ್
ಆದರೆ ಆಮೇಲೆ ಏನು ಸುದ್ದಿಯೇ ಇಲ್ಲ ಸರ್.
ಹ್ಮ್
ಲಾಸ್ಟ್ ಅವರು ಕೊಟ್ಟಿದ್ದು ಪತ್ತೆ ಆಗದ ಕೇಸ್ ಅಂತ ಕೊಟ್ಟಿದ್ದು ನಮಗೆ ರಿಪೋರ್ಟ್.
ಹ್ಮ್ ಹ್ಮ್. ಪತ್ತೆಯಾಗದ ಪ್ರಕರಣ ಅಂತ ಹೇಳಿ ಅಲ್ಲಿ ಮುಗ್ದು ಹೋಗ್ಬಿಡ್ತು ಅದು.
ಹಾಂ, ಪ್ರಕರಣ ಅಂತ. ಹೌದು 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 ಸರ್.
ಹ್ಮ್ ಹ್ಮ್ ಹ್ಮ್. ಆ ಟೈಮಲ್ಲಿ ನೀವೆಲ್ಲ ಅನುಭವಿಸಿದ ನೋವು ಹೇಗಿತ್ತು ಅಂತ? ಅಂದ್ರೆ ಮನೆಯವರೊಬ್ಬರನ್ನ ಕಳ್ಕೊಂಡಿದ್ರಿ, 56 ದಿನದ ಬಳಿಕ ಬಹಳ ಕೆಟ್ಟ ಸ್ಥಿತಿಲಿ ಬಾಡಿ ಸಿಗುತ್ತೆ.
ಹೌದು ಸರ್, ತುಂಬ ಹೌದು ಸರ್. ಹೌದು ಸರ್. ಅಂದರೆ ನಮ್ಮ ಅಪ್ಪ ಅಮ್ಮ ತುಂಬ ತುಂಬ, ಅಂದರೆ ನಾವು, ನನಗೆ ಆಗ 19 ಇಯರ್ಸ್, ಅವಳಿಗೆ 17 ಇಯರ್ಸ್, ನನಗಿಂತ 2 ವರ್ಷ ಸಣ್ಣವಳು ಅವಳು.
ಹ್ಮ್ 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 ಹ್ಮ್
ಅಂದರೆ ನಮಗೆ ಆ ಕಾಲದಲ್ಲಿ ಅಷ್ಟು ಮಕ್ಕಳು ಅಷ್ಟು ಶಾರ್ಪ್ ಇರುವುದಿಲ್ಲಲ್ಲ ಸರ್. ನಮಗೆ ಈಗಿನ ಮಕ್ಕಳ ಬುದ್ಧಿ ಆದರೆ ನಮಗೆ ತುಂಬ ಎಲ್ಲ ತಲೆಗೆ ಹೋಗ್ತಿತ್ತು ಏನಾದರೂ ಎಲ್ಲ.
ಹ್ಮ್
ಆದರೆ ಆಗೆಲ್ಲ ನಾವು ಇನ್ನೋಸೆಂಟ್, ತುಂಬ ಇನ್ನೋಸೆಂಟ್. ನಮಗೆ ಅಷ್ಟು ನಾವು ತುಂಬ ಬೇಸರ ಮಾಡ್ತಿದ್ದೆವು.
ಹ್ಮ್
ಆದರೆ ಏನು ಎತ್ತ ಏನು ನಮಗೆ ಅಷ್ಟೆಲ್ಲ ತಲೆಗೆ ಹೊಳಿತಿರಲಿಲ್ಲ. ಮತ್ತು ಅಪ್ಪ ಅಂತೂ ಸನ್ಯಾಸಿಯಾಗಿ ಒಂಥರ ನಡೆದು ಬಿಟ್ಟರು.
ಹ್ಮ್ ಹ್ಮ್ ಹ್ಮ್
ಬಾಡಿ ಸಿಗುವವರೆಗೆ ನಾನು ಗಡ್ಡ ಮೀಸೆ ತೆಗೆದಿಲ್ಲ ಅಂತ ಹೇಳಿ ಕೂದಲೆಲ್ಲ ತಲೆ ಕೂದಲೆಲ್ಲ ಉದ್ದಕ್ಕೆ ಬಿಟ್ಟಿದ್ರು ಸನ್ಯಾಸಿಯಾಗಿ. ಸುಮಾರು ಅವರು ತುಂಬ ಸಫರ್ ಆಗಿದ್ದಾರೆ ಸರ್.
ಹ್ಮ್ ಹ್ಮ್
ಮತ್ತೆ ಈ ಪಾರ್ಟಿಯವರ ಒಂದು ಬಲದಿಂದ ಅವರು ನಿಂತಿದ್ದು ಬದುಕಿದ್ದು ಕೂಡ ಅವರು.
ಹ್ಮ್ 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 ಹ್ಮ್. ಅಂದ್ರೆ ಆ ಟೈಮಲ್ಲಿ ಏನಾದ್ರು ಬೇರೆ ರೀತಿ ಸ್ಪ್ರೆಡ್ ಮಾಡ್ಬಿಟ್ಟಿದ್ರಾ? ಅಂದ್ರೆ ಬಾಡಿ ಸಿಕ್ಕಿಲ್ಲ ಅಂತ ಆಗಿದ್ರೆ ಯಾರ ಜೊತೆಗೋ ಹೋಗ್ಬಿಟ್ರು ಹಾಗೆ ಹೀಗೆ ಅಂತ ಒಂದು ಕತೆ ಕಟ್ಬಿಡ್ತಿದ್ರು ಅನ್ಸುತ್ತೆ.
ಹಾಂ, ಹಾಗೆಲ್ಲ ಪೊಲೀಸರು ಫಸ್ಟಿಗೆ ಹೇಳಿದ್ರು ಅಂತ ಹೇಳ್ತಾರೆ ಸರ್, ಯಾರ ಜೊತೆ ಹೋಗಿರ್ಬೋದು ಹಾಗೆ ಹೀಗೆ ಅಂತ.
ಹ್ಮ್
ಆದರೆ ಸ್ಪ್ರೆಡ್ ಮಾಡುವ ಚಾನ್ಸ್ ಇದ್ದಿರ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಅಪ್ಪ ಇಲ್ಲಿ ಅಂದರೆ ಬಾಡಿ ಕೆಲವರು ಹೇಳ್ತಾರೆ ಇಲ್ಲಿ ಬಾಡಿ ಸಾಗಿಸಲಿಕ್ಕೆ ನಮ್ಮದೇ ರಿಲೇಟಿವ್ ಅಂದರೆ ನಮ್ಮಲ್ಲಿ ಸ್ವಲ್ಪ ಸಿಟ್ಟಿರುವವರನ್ನು ಯೂಸ್ ಮಾಡಿಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆಗ ಅವರು ಒಬ್ಬರು ಅದರಲ್ಲಿ ಒಬ್ಬರು ನಮ್ಮ ಅಪ್ಪನಿಗೆ ಇಲ್ಲಿ ಅಪ್ಪ ಒಂದು ಸಲ ರಸ್ತೆ ಸೈಡಲ್ಲಿ ಅವರು ಜೀಪಿಗೆ ಕಾಯ್ತಾ ನಿಂತಿರುವಾಗ ಅವರನ್ನು ಕೊಲ್ಲಿಕ್ಕೆ ಕೂಡ ಟ್ರೈ ಮಾಡಿದರು.
ಹ್ಮ್ ಹ್ಮ್
ಒಂದು ಬೈರಸ್ ಹಿಡ್ಕೊಂಡು ಇದು ಅವರ ಕುತ್ತಿಗೆಗೆ ಮತ್ತು ಇವರು ಉದ್ದ ಗಡ್ಡ ಬಿಟ್ಟಿದ್ರಲ್ಲ, ಅದು ಗಡ್ಡ ಸೇರಿ ಹೀಗೆ
ಹ್ಮ್ ಹ್ಮ್ ಹ್ಮ್
ಗಡ್ಡ ಮತ್ತು ಈ ಟವೆಲ್ ಸೇರಿ ಎಳೆದು ಅವರನ್ನು ಗಂಟಲು ಇದು ಅಂದರೆ ಇದು ಅವರು ಸಾಯುವಾಗೆ ತುಂಬ ಇದು ಎಳೆದು ಟೈಟ್ ಮಾಡಿದ್ರು.
ಹ್ಮ್
ಅಷ್ಟರಲ್ಲಿ ಅಪ್ಪ ಬೊಬ್ಬೆ ಹೊಡೆದ್ರು.
ಹ್ಮ್ ಹ್ಮ್
ಇಲ್ಲಿಂದ ಅಕ್ಕ ಮತ್ತು ಅಮ್ಮ ಎಲ್ಲ ಸೇರಿ ಅಲ್ಲಿ ಓಡಿ ಹೋದರು. ಓಡಿ ಹೋಗುವಷ್ಟರಲ್ಲಿ ಅವರು ಅನ್ನು ಬಿಟ್ಟು ಹೋಗ್ತಾರೆ ಅವರು ಅಲ್ಲಿಂದ.
ಹ್ಮ್. ಹಾ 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 ಹಾ. ನಿಮ್ಗೆ ಇಷ್ಟೆಲ್ಲ ಹಾ ಹಾ ಹೇಳಿ ಹೇಳಿ ಹೇಳಿ.
ಆಮೇಲೆ ಮತ್ತೆ ಒಂದು ಎರಡು ಮೂರು ಸಲ ಅವರಿಗೆ ಗಾಡಿ ಅಂದರೆ ಅವರು ಸೈಕಲಲ್ಲಿ ಹೋಗ್ತಾ ಇದ್ದರು ಫಸ್ಟಿಗೆ.
ಹ್ಮ್
ಆಮೇಲೆ ಗಾಡಿ ಗುದ್ದಿಸಲಿಕ್ಕೆಲ್ಲ ನೋಡಿದರು. ಆಗ ಅವರು ಇದು ಸೈಕಲ್ ಮತ್ತೆ ಬಿಟ್ಟು ಮತ್ತೆ ಇದರಲ್ಲಿ ಜೀಪಲ್ಲೇ ಹೋಗಲಿಕ್ಕೆ ಶುರು ಮಾಡಿದರು.
ಹ್ಮ್ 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 ಹ್ಮ್
ಅಷ್ಟೆಲ್ಲ ಅವರಿಗೆ ತುಂಬ ಬೆದರಿಕೆ ಇದು ಇತ್ತು ಸರ್, ಜೀವಕ್ಕೆ ಏನಾದರೂ ಮಾಡುವ ಚಾನ್ಸ್ ತುಂಬ ಇತ್ತು.
ಹ್ಮ್ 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 ಹ್ಮ್. ನಿಮ್ಗೆ ಆ ಟೈಮಲ್ಲೆಲ್ಲ ಊರ್ನವ್ರದೆಲ್ಲ ಸಪೋರ್ಟ್ ಸಿಕ್ಕಿತ್ತ ಹೇಗೆ ಅಂತ? ಈ ಪದ್ಮಲತಾ ನಾಪತ್ತೆ ಆದ್ಮೇಲೆ ಅಥವಾ ಬಾಡಿ ಸಿಕ್ಕ ಮೇಲೆ ಆ ಹೋರಾಟ ನಡೆಯೋ ಟೈಮಿಗೆಲ್ಲ ಊರ್ನವ್ರ ಸಪೋರ್ಟ್ ಇತ್ತ ನಿಮ್ಗೆ?
ಊರಿನವರು ಅಷ್ಟು ಅಂತ ಇರಲಿಲ್ಲ ಸರ್. ಅಂದರೆ ಪಾರ್ಟಿಗೆ ಸಂಬಂಧಪಟ್ಟವರು ತುಂಬ ಜನ ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಮತ್ತು ಎಲ್ಲರಿಗೂ ಹೆದರಿಕೆ ಇತ್ತು ಸರ್ ಇಲ್ಲಿ ಬರಲಿಕ್ಕೆ, ಮನೆಗೆ ಬರಲಿಕ್ಕೆ ಹೆದರಿಕೆ ಇತ್ತು.
ಹ್ಮ್
ಯಾಕಂದರೆ ಇವರನ್ನು ಕರ್ಕೊಂಡೋಗಿ ಏನಾದರೂ ಮಾಡಿದ್ರೆ ಆ ಥರ ಎಲ್ರಿಗೂ ಹೆದರಿಕೆ ಇತ್ತು. ಯಾರು ಮಾತನಾಡಲಿಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಿದ್ದರು.
ಹ್ಮ್ ಹ್ಮ್. ಹೌದು ಹೌದು.
ಪಾರ್ಟಿಯವರು ಮಾತ್ರ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ ಆ ಟೈಮಲ್ಲಿ.
ಹಾ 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 ಹಾ. ಪದ್ಮಲತಾ ಯಾವ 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 ರೀತಿ ಹುಡುಗಿ ಅವರು?
ಮತ್ತು
ಅಂದ್ರೆ ಆ ಟೈಮಲ್ಲಿ ತುಂಬಾ ಆಕ್ಟಿವ್ ಇದ್ರ, ಚುರುಕಾಗಿದ್ರ ಹೇಗೆ ಅಂತ?
ಯಾರು ಸರ್ ಅವಳು?
ಹಾ, ಪದ್ಮಲತಾ. ಹಾ.
ಅವರು ಕಲಿಯೋದ್ರಲ್ಲೆಲ್ಲ ತುಂಬ ಹುಷಾರಿದ್ದರು ಸರ್. ಮತ್ತು ಅವಳಿಗೆ ಏನಾದರೂ ಜೀವನದಲ್ಲಿ ಏನಾದರೂ ಅಂದರೆ ನಮ್ಮ ಏರಿಯಾದಿಂದ ಇದು PU second PU ಓದೋದಂದರೆ ಅವಳೇ ಫಸ್ಟ್.
ಓಕೆ. ಹಾ ಹಾ
ಫಸ್ಟಿದ್ದು. ಇಲ್ಲದ್ರೆ ಬೇರೆ ಮಕ್ಕಳೆಲ್ಲ ಅಷ್ಟು ಓದಿರಲಿಲ್ಲ ಆ ಟೈಮಲ್ಲಿ. ನಾನು SLC ಅಷ್ಟು ಕಲ್ತಿದ್ದೆ, ಅವಳು PUC second year ಅಂದರೆ ಸೈನ್ಸ್ ತಗೊಂಡು ಕಲ್ತಿದ್ದವಳು.
ಹಾ. ಹ್ಮ್
ಹಾಗೆ ಅವಳಿಗೆ ತುಂಬ ಒಂದು ಏನಾದರೂ ಒಂದು ಸಾಧನೆ ಮಾಡಬೇಕಂತ ತುಂಬ ಆಸೆ ಇತ್ತು ಅವಳಿಗೆ.
ಹ್ಮ್ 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 ಹ್ಮ್. Okay okay okay. ಆ ಟೈಮಲ್ಲಿ ಫೋನ್ ಗೀನ್ ಏನು ಬಳಸ್ತಾ ಇರ್ಲಿಲ್ಲ? ಫೋನ್ ಅಂತದ್ದೇನಾದ್ರು ಇದ್ದಿದ್ರೆ?
ಇಲ್ಲ, ಫೋನ್ ಇರಲಿಲ್ಲ ಸರ್, ಫೋನ್ ಇರಲಿಲ್ಲ.
ಹ್ಮ್
ಒಂದು ಲೆಟ್ರ್ ಹಾಕಬೇಕು, ಒಂದು ಇದು ಲೆಟ್ರ್ ಹಾಕಬೇಕು, ಇಲ್ಲ ಅಂದರೆ ನಮಗೆ ಬಂದು ಹೇಳ್ಬೇಕು, ಆ ಥರದಲ್ಲಿ.
ಹ್ಮ್
ಲ್ಯಾಂಡ್ ಫೋನ್ ಕೂಡ ಇರಲಿಲ್ಲ ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್.
ನಮಗೆ ಇರಲಿಲ್ಲ, ಬೇರೆ ಕಡೆ ಇದ್ದಿರ್ಬೋದು, ನಮಗೆ ಇರಲಿಲ್ಲ ಅಂತೂ. ಅಂದರೆ ಅಷ್ಟು.
ಓಕೆ ಓಕೆ.
ಹಾಂ,
ಹಾ, ಈಗ SIT form ಆಗಿದೆ. ನಿಮ್ಗೆ ಏನಾದ್ರು ಒಂದು ಭರವಸೆ ಅಥವಾ ನಿಮ್ಮ ಆಗ್ರಹ ಏನಾದ್ರು ಇದೆಯಾ ಈ ಟೈಮಲ್ಲಿ?
ಹೌದು ಸರ್.
ಹಾಂ ಸರ್, ಅಂದರೆ ಈ ನಮ್ಮ ಕೇಸ್ ಕೂಡ ತನಿಖೆ ಆಗಿ ಸತ್ಯ ಹೊರಗೆ ಬರಬೇಕಂತ ನಮಗೆ ಇದೆ ಸರ್. ಯಾಕಂತ ಹೇಳಿದರೆ ಇಷ್ಟು ವರ್ಷದಿಂದ ನಾವದು ಅದರ ನೆನಪು ಎಲ್ಲರಿಗೂ, ಯಾರಿಗೂ ನಮಗೆ ಹೋಗಲಿಲ್ಲ ಸರ್ ಅವಳ ನೆನಪು.
ಹ್ಮ್ ಹ್ಮ್
ಅಂದರೆ ಯಾಕಂದರೆ ಅವಳಿಗೆ ಅಷ್ಟು ಕಷ್ಟ ಕೊಟ್ಟಿರ್ಬೇಕು. ಯಾಕಂದರೆ ನೋಡಿ, ಹಲ್ಲೆಲ್ಲ ಉದುರಿಸಿ ಹಾಕಿದ್ದಾರೆ ಅಂತ ಹೇಳಿದರೆ ಅವಳಿಗೆ ಎಷ್ಟು ನೋವು ಮಾಡಿರುವರು ಅವರು, ಅದು ನಮಗೆ ಊಹಿಸ್ಲಿಕ್ಕೆ ಆಗ್ತದೆ.
ಹ್ಮ್
ಇಲ್ಲಾಂದರೆ ಹಲ್ಲು ಹೋಗುದಿಲ್ಲಲ್ಲ ಸರ್, ಒಂದು ಅಸ್ಥಿಪಂಜರ ಆದರೆ ಅದರ ಹಲ್ಲು ಹೋಗುದಿಲ್ಲಲ್ಲ ಸರ್, ಬಿದ್ದೋಗುದಿಲ್ಲ.
ಹ್ಮ್ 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 ಹೌದು ಹೌದು.
ಈ ಥರ ತುಂಬ ಅವಳಿಗೆ ಕಷ್ಟ ಕೊಟ್ಟಿರ್ಬೋದು. SIT ಒಳ್ಳೆ ಟೀಮ್ ಇದೆ ಅಂತ ಕೇಳಿದ್ದೇವೆ.
ಹ್ಮ್.
ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ತದೆ ಅಂತ ಹೇಳಿ ವಿಶ್ವಾಸ ಇದೆ ಸರ್.
ಓಕೆ ಓಕೆ. ಆಗ ನಿಮಗೆ ಇದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂಥದ್ದೇನಾದ್ರೂ ನಿಮ್ಗೆ ನೆನಪಿದೆಯಾ?
ಹ್ಞೂ
ಅಂದ್ರೆ ಅವ್ರ ಮೇಲೆ ಏನಾದ್ರು ಬೇರೆ ರೀತಿಯಲ್ಲಿ ಪ್ರಯತ್ನ ಆಗಿತ್ತು ಆ ಥರ ಏನಾದ್ರು?
ಹ್ಞೂ ಇಲ್ಲ ಸರ್, ಅದು ನೆನಪಿಲ್ಲ.
ಹ್ಮ್
ಅಕ್ಕನಿಗೂ ಗೊತ್ತಿಲ್ಲ, ಅಕ್ಕನಿಗೂ
ಹ್ಮ್
ಹೆಚ್ಚಿನ ರಿಪೋರ್ಟನ್ನೆಲ್ಲ ಅವರು ಇದು ಕಮ್ಯುನಿಸ್ಟ್ ಪಾರ್ಟಿ ಅವರೊಟ್ಟಿಗೆ ಅವರು ಹೆಚ್ಚು ಅಲ್ಲೇ ಆಫೀಸಲ್ಲಿ ಇಟ್ಕೊಳ್ಳೋದು, ಅಲ್ಲೇ ಇದು ಮಾಡೋದು.
ಹ್ಮ್ ಹ್ಮ್
ಮಕ್ಕಳಿಗೆ ನಮಗೆ ಹೇಳ್ತಿರ್ಲಿಲ್ಲ, ನಮಗೆ ಹೆದರಿಕೆ ಆಗ್ತದೆ ಹೇಳಿ.
ಹ್ಮ್ ಹ್ಮ್ ಹಾ ಹಾ ಹಾ.
ಹಾಗೆಲ್ಲ ಹೆಚ್ಚು ನಮಗೆ ಯಾವುದು ರಿಪೋರ್ಟ್ ನನಗೆ ಹೇಳಿದಾಗೆ ಗೊತ್ತಿಲ್ಲ ಸರ್.
ಅಂದ್ರೆ ನಾವೆಲ್ಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ರಿಸರ್ಚ್ ಮಾಡುವಾಗ ನಮಗಂದ್ರೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸುದೀರ್ಘ ಅಂದ್ರೆ ಒಂದು 50-52 ದಿನ ಅದು ಯಾವುದೋ ಕೋಣೆಯಲ್ಲಿ ಇಟ್ಕೊಂಡು ಆ ಹೆಣ್ಮಗಳನ್ನ ಬಳಸ್ಕೊಳ್ಳೋ ಪ್ರಯತ್ನ ಆಗಿತ್ತು, ಅಥವಾ ನಿರಂತರವಾಗಿ ಟಾರ್ಚರ್ ಕೊಟ್ಟಿದ್ದಾರೆ.
ಹ್ಞೂ
ಆ ರೀತಿಯಾಗಿ ನಮ್ಗೆಲ್ಲ ಒಂದಷ್ಟು ಗೊತ್ತಾಗದ ವಿಚಾರ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಗಾದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಈಗ ನಮಗೆಲ್ಲ ಅದನ್ನ ತೆಗಿಬಹುದು, ಏನ್ ಬೇಕಾದ್ರೂ ಮಾಡ್ಬೋದು.
ಗೊತ್ತು.
ಬಟ್ ಆಗಿಂದಲ್ಲ, ಅಂದ್ರೆ ಇದೆಲ್ಲ ನಾವು ಕೇಳ್ಪಟ್ಟಿರೋ ವಿಚಾರ ಅಂತ.
ಹೌದು ಸರ್, ಹೌದು ಹೌದು.
ನೀವ್ ಎಷ್ಟು ಜನ ಮಕ್ಕಳು ಒಟ್ಟು ನಿಮ್ ತಂದೆಗೆ?
ನಾವು 4 ಹುಡುಗಿಯರು, ಒಂದು ಹುಡುಗ, 4 5 ಜೊತೆ ಇವಳು ಸೇರಿ.
ಹಾ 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 ಓಕೆ. ನಿಮ್ ತಂದೆ ಅಂದ್ರೆ ಯಾವ ಟೈಮಲ್ಲಿ ಇದಾಗಿದ್ದು?
ಏನು ಸರ್?
ಅಲ್ಲ, ನಿಮ್ ತಂದೆ ಈಗ ಅಂದ್ರೆ ಈಗ ಪ್ರೆಸೆಂಟ್ ಹೇಗೆ?
ಬ್ರದರ್ಸ್?
ಅಲ್ಲಲ್ಲ, ನಿಮ್ ತಂದೆ ಅಂದ್ರೆ ಈಗ ಇದಾರಾ ಹೇಗೆ ಅಂತ?
ಹಾಂ, ಇಲ್ಲ ಇಲ್ಲ ಇಲ್ಲ, ಅವರು ಎಕ್ಸ್ಪೈರ್ಡ್ ಆಗಿ 5 ವರ್ಷ, 2019 ಎಕ್ಸ್ಪೈರ್ಡ್ ಆದರು ಸರ್ ತಂದೆಯವರು.
ಓಕೆ ಓಕೆ ಓಕೆ. ಅಂದ್ರೆ ಈಗ ವಯೋಸಹಜನ, ಅಂದ್ರೆ ವಯಸ್ಸಾಗಿತ್ತಾ ಹೇಗೆ?
ಹೌದು, 87 ಇಯರ್ಸ್ ಆಗಿತ್ತು ಅವರಿಗೆ.
ಹಾ. ಓಕೆ. ಅಲ್ಲ, ನನಗೆ ಅರಿವಿದೆ, ನನ್ನ ಜನ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಇದನ್ನ ಕೇಳ್ತಾ ಇದ್ದೀನಿ.
ಅಮ್ಮ ಇದ್ದಾರೆ, ಅಮ್ಮ ಇದ್ದಾರೆ. ಹಾಂ, ಅಮ್ಮ ಇದ್ದಾರೆ.
ಹಾ, ಓಕೆ, ಅಮ್ಮ ಇದ್ದಾರೆ. Okay okay okay. ಒಟ್ಟಾರೆ ಈಗ ಒಂದು SIT form ಆಗಿದೆ, ಇನ್ನೊಂದು ರೀತಿಲಿ ಏನಾದ್ರೂ ಆಗಿ ನಮಗೆ ನ್ಯಾಯ ಸಿಗುತ್ತೆ ಅನ್ನೋದು ನಿಮ್ಗೊಂದು ಭರವಸೆ.
ಹಾಂ ಹೌದು ಸರ್. ಮತ್ತು ಈ ಥರದ ಯಾವುದು ಇನ್ನು ಮುಂದೆ ನಡಿಬಾರ್ದು. ಇಷ್ಟರವರೆಗೆ ಆಯಿತು, ಎಲ್ಲ ಹೆಣ್ಣು ಮಕ್ಕಳು ಸಫರ್ ಆದರಲ್ಲ ತುಂಬ, ಇನ್ನು ಮುಂದೆ ಇಂಥದ್ದು ಆಗಬಾರ್ದು ಅನ್ನುವ ಇದಿದೆ ಸರ್ ನಮಗೆ.
ಹ್ಮ್ ಹ್ಮ್.
ಇಲ್ಲಾಂದರೆ ಇದೇ ಮುಂದುವರಿತದೆ ಪುನಃ.
ಹೌದು ಹೌದು ಹೌದು. ಹ್ಮ್ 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 ಹ್ಮ್. Okay okay madam, thank you ಇಲ್ಲಿವರೆಗೆ ಮಾತಾಡಿದ್ದಕ್ಕೆ.
ಹ್ಞೂ ಹಾಂ, ಆಯ್ತು.
Thank you.